ಹಲೋ.
ಹಲೋ.
ಹೇಳಿ.
ಸರ್ ನಮಸ್ತೆ, ನಾನು ಸುಧಾಕರ್ ಅಂತ.
ಹೇಳಿ ಸುಧಾಕರ್ ಅವರೇ.
ಸರ್, ಅದೇ ಇವಾಗ ಒಂದು ವಿಡಿಯೋ ನೋಡಿದೆ, ನೀವು ನಮಗೆ ಇದ್ರಲ್ಲಿ ಸಿಕ್ಕಿರಿ ಸುಬ್ರಹ್ಮಣ್ಯದಲ್ಲಿ ಲಾಸ್ಟ್ ಟೈಮು.
ಓಕೆ.
ನಾನು ನಿಮ್ಮ ದೊಡ್ಡ ಅಭಿಮಾನಿನೇ, ಇವತ್ತಿಗೂ ಅಭಿಮಾನಿನೇ, ನಾಳೆನೂ ಅಭಿಮಾನಿನೇ.
ಓಕೆ.
ಸರ್, ಇರಲಿ, ಈಗ ಏನು ಧರ್ಮಸ್ಥಳದಲ್ಲಿ ಏನು ಆಗ್ತಾ ಇದೆ ಅದೊಂದು ತನಿಖೆ ಆಗಲಿ.
ಹ್ಞೂ.
ನಿಮ್ಮ ಬಗ್ಗೆ ನಾನು ಈ ರೀತಿ ಮಾತಾಡ್ತೀರಾ ಅಂತ ನಾನಂತೂ ಖಂಡಿತ ಅನ್ಕೊಂಡಿರ್ಲಿಲ್ಲ.
ಯಾವ ಥರ?
ಅಲ್ಲೇನೋ ಒಂದು ಆಗಿದೆ ಸರ್, ಅದು ಆಗಿದೆ.
ಯಾವ ಥರ?
ತನಿಖೆ ಏನೋ ಅಸಹಜ ಸಾವುಗಳು ಅಂತ ಏನೇನೋ ಸುದ್ದಿ ಬರ್ತಾ ಇದೆಯಲ್ವಾ?
ಯಾವ ಸುದ್ದಿ ಬಂದಿದ್ನೆಲ್ಲ ನಂಬ್ತೀರಾ?
ಅಲ್ಲ ಅಲ್ಲ, ಈಗ ಈ ಕಡೆಯಿಂದನೂ ಆ ರೀತಿನೇ ಹೇಳ್ತಾವ್ರೆ, ಆ ಕಡೆಯಿಂದನೂ ಆ ರೀತಿನೇ ಹೇಳ್ತಾ ಇದ್ದಾರೆ.
ಏನು ಹೇಳ್ತಾವ್ರೆ?
ಹಂಗಾಗಿ ಇದು ಒಂದು ತಾರ್ಕಿಕ, ನೀವು ಹೇಳಿದ್ದು ಒಪ್ಕೋತೀನಿ, ತಾರ್ಕಿಕ ಅಂತ.
ನಾನು ಕೇಳೋದು ಸುಧಾಕರ್ ಅವರೇ, ಸುಧಾಕರ್ ಅವರೇ, ಸುಧಾಕರ್ ಅವರೇ, ವೀರ ಸಾವರ್ಕರ್ ಅವರನ್ನ ಗಾಂಧೀಜಿ ಕೊಂದ ಕೊಲೆಗಾರ ಅಂತ ಕರೆದ್ರು, ಒಪ್ಕಂತೀರಾ?
ಹಾಂ ಹಾಂ. ಅಲ್ಲ ಇಲ್ಲ, ಅದೆಲ್ಲ ಒಪ್ಪಕ್ಕಾಗಲ್ಲ.
ಯಾಕೆ ಒಪ್ಪಲ್ಲ ಕೇಳಿ?
ಅಲ್ಲ ನೋಡೋಣ ಈಗ.
ನಾನು ಕೇಳ್ತಿರೋದು ಆರೋಪ ಬಲವಾಗಿ ಇದೆ ಆರೋಪ, ಹಂಗಂದು ಮಟ್ಟಕ್ಕೆ ನಾವು ಒಪ್ಕೊಳಕ್ ಸಾಧ್ಯವಾ?
ಹಾಂ ಹಾಂ. ಅದೇ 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 ಒಪ್ಪಲ್ಲ.
ಆಗತ್ತಾ? ಆಗಲ್ಲ.
ಇಲ್ಲ ಇಲ್ಲ.
ಟಿಪ್ಪು ಸುಲ್ತಾನು 700 ಜನ ಬ್ರಾಹ್ಮಣರನ್ನ ಕೊಂದಲ್ಲ ಅಲ್ಲಿ, ಎಲ್ಲಿ ನಮ್ಮ ಮೇಲ್ಕೋಟೆಲಿ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಅವನ ಹತ್ರ ಬಲವಾಗಿ ಕಾರಣ ಕೊಡ್ತಾನೆ, ಅದು ಕೊಂದಿದ್ದು ಬೇರೆ ಯಾವುದೋ ಕಾರಣಕ್ಕೆ ಅಂತ.
ಹಾಂ ಹಾಂ.
ಒಪ್ಕೊಳಕ್ಕಾಗತ್ತಾ?
ಹೌದು ಹೌದು, ಆಗಲ್ಲ.
ಇವತ್ತೊಂದು ಧರ್ಮಕ್ಷೇತ್ರದ ಮೇಲೆ ಇವತ್ತೊಬ್ಬ ನಾನು ಹೇಳಿ, ನಾನು ಕಂಪ್ಲೀಟ್ ಮಾಡಕ್ ಬಿಡಿ, ನೀವು ಪ್ರಶ್ನೆ ಮಾಡಿದ್ದಕ್ಕೆ ನಾನು ಹೇಳ್ತಿದ್ದೀನಿ.
ಅಲ್ಲ ಸರ್, ಅಲ್ಲಿ ಅವರು ಸರಿ ಸರಿ.
ಇವತ್ತೊಬ್ಬ ಧರ್ಮಾಧಿಕಾರಿಗಳ ಮೇಲೆ, ಒಂದು ಧರ್ಮಕ್ಷೇತ್ರದ ಮೇಲೆ ಯಾಕೆ ಅಟ್ಯಾಕ್ ಮಾಡ್ತಿದ್ದಾರೆ, ಯಾವ ವಿಚಾರಕ್ಕೆ ಅಟ್ಯಾಕ್ ಮಾಡ್ತಿದ್ದಾರೆ, ಯಾವ ಒಂದು ಘಟನೆಯನ್ನು ಇಟ್ಕೊಂಡು ಅಟ್ಯಾಕ್ ಮಾಡ್ತಿದ್ದಾರೆ ಅನ್ನೋದು ಯಾವುದರ ಅರಿವು ನಮಗಿಲ್ಲದೆ ಯಾವನೋ ಹೇಳ್ದ ಅನ್ನೋ ಕಾರಣಕ್ಕೆ, ಯಾವನೋ ಒಬ್ಬ ಹೇಳ್ದ ಅನ್ನೋ ಕಾರಣಕ್ಕೆ ನಾನು ನಂಬ್ತೀನಿ ಅನ್ನೋದಾದ್ರೆ, ಒಬ್ಬ ಪೈಗಂಬರ್ ಬಗ್ಗೆ ಮಾತಾಡಿ ನನ್ನ ಸಮಾಜ ಉಳ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಹ್ಞೂ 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 ಹ್ಞೂ
ಟೈಲರ್ ಕತ್ನ ಕತ್ತರಿಸಿ ನೇತಾಕ್ತಾರೆ.
ಹ್ಞೂ. ಹೌದು. ಹ್ಞೂ
ಆದ್ರೆ ನನ್ನ ಹಿಂದೂ ಸಮಾಜದಲ್ಲಿ ಒಂದು ಧರ್ಮಕ್ಷೇತ್ರದ ಬಗ್ಗೆ, ಒಬ್ಬ ಧರ್ಮಾಧಿಕಾರಿ ಬಗ್ಗೆ ಮಾತಾಡಿದ್ರೆ ಅವ್ರ ಕರೆ ಅವ್ರ ಪ್ರಶ್ನೆ ಎಲ್ಲಿ ಯಾವ್ದು ವಾಕ್ ಸ್ವಾತಂತ್ರ್ಯ, ಯಾವ್ದು ಅಭಿವ್ಯಕ್ತಿ ಸ್ವಾತಂತ್ರ್ಯ?
ಹ್ಞೂ
ಇದನ್ನ ಯಾರು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತಾರ?
ಹ್ಞೂ
ಯಾವನೋ ಸಮೀರ ಬರ್ತಾನೆ, ಯಾವನೋ ಹೆಡ್ಬಿಡಂಗಿ ಬರ್ತಾನೆ, ಧರ್ಮದ ಮೇಲೆ, ಹಿಂದುತ್ವದ ಮೇಲೆ, ಅಥವಾ ನಮ್ಮ ಹಿಂದುತ್ವದ ಮೇಲೆ ಒಂದು ಚೂರು ಕಾಳಜಿಯೇ ಇಲ್ಲದೆ ಇರೋರೆಲ್ಲ ಬಂದು ಇವತ್ತೇನೋ ಹೇಳಿದ್ರು ಅನ್ನೋ ಕಾರಣಕ್ಕೆ ಧರ್ಮ ಮೇಲೆ ಅಭಿಮಾನ ಇರೋರು ಯಾವನೋ ಹುಚ್ಚ ಅವನು ಯಾರೋ ನಾನು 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 ಮಾತು ಕೊಟ್ರೆ ಅದೇನೋ ಬ್ಯಾಕ್ ಕೊಟ್ಟಂಗೆ ಅಂತ ಹೇಳಿ ಮಾತಾಡ್ಕೊಂಡು ಹೋಗೋನೊಬ್ಬ ಧರ್ಮಸ್ಥಳಕ್ಕೆ ನುಗ್ಗಕ್ಕೆ ಹೋಗ್ತಾನೆ ರೀ.
ಹ್ಞೂ ಹ್ಞೂ. ಹಾಂ. ಅಲ್ಲ ಇಲ್ಲಿ ಸರ್ ಧರ್ಮ ಇಲ್ಲಿ ಅವರೂ ಅಲ್ಲ ಅಲ್ಲ ಅಲ್ಲ. ಹಾಂ ಹಾಂ.
ಅವನು ಲೈವಲ್ಲಿ ಬಂದು ಕೆಳಗಡೆ ಬೋಳಿಸ್ಕೊಂಡವನು ಅವನೊಬ್ಬ ನುಗ್ಗಕ್ಕೆ ಹೋಗ್ತಾನೆ, ನನ್ನ ಸಮಾಜ ನೋಡ್ಕೊಂಡು ನಿಂತ್ಕೊಳ್ಳುತ್ತೆ, ನೀವು ಹೋಗ್ಲಿ ಬಿಡ್ರಿ ಅವನು ಅನ್ನುತ್ತೆ.
ಅದೇ.
ಇಂಥ ಷಂಡ ಸಮಾಜದ ಅಗತ್ಯ ನಮಗಿಲ್ಲ.
ಹಾಂ. ಅದೇ ಅದೇ ಅದೇ.
ಧೈರ್ಯವಾಗಿ ಎದೆ ತಟ್ಟಿ ನೀನು ಪ್ರೂವ್ ಮಾಡು, ಆಮೇಲೆ ನಾನು ಅವ್ರ ವಿರುದ್ಧ ನಿಲ್ತೀನಿ.
ಹ್ಞೂ ಹ್ಞೂ.
ಅಲ್ಲಿವರೆಗೂ ನಾನು ಅವನ ಪರ ನಿಲ್ತೀನಿ, ನಾನು ನ್ಯೂಟ್ಲಾಗಲ್ಲ. ನಾನು ನ್ಯೂಟ್ಲಾಗಲ್ಲ. ನಾನು ಅದು ಪ್ರೂವ್ ಆದರೆ ಅವ್ರ ಪರ, ಪ್ರೂವ್ ಆಗಿಲ್ಲದೆ ಇದ್ರೆ ಇವ್ರ ಪರ. ನಾನು ಷಂಡ ಅಲ್ಲ, ನಾನು ಧೈರ್ಯವಂತ. ನಾನು ಈಗ ಹೇಳ್ತಾ ಇದ್ದೀನಿ, ಮೊದಲು ನೀನು ಪ್ರೂವ್ ಮಾಡು, ಆಮೇಲೆ ನಾನು ಅವ್ರ ವಿರುದ್ಧ ಮಾತಾಡ್ತೀನಿ. ಅಲ್ಲಿವರೆಗೂ ನಾನು ಅವ್ನ ಪರ ಇರ್ತೀನಿ, ನಾನು ನ್ಯೂಟ್ಲಾಗಲ್ಲ. ಮಧ್ಯಸ್ಥಿಕೆ ಬಿಡಪ್ಪ, ಅವ್ರು ಒಳ್ಳೆಯವರು ಅಂತ ಗೊತ್ತಾದ್ರೆ ಅವ್ರ ಪರ ಇರೋಣ, ಒಳ್ಳೆಯವರು ಅಂತ ಗೊತ್ತಾದ್ಮೇಲೆ ಅವ್ರ ಪರ ಇರಕ್ಕೆ ನೀನೇ ಬೇಕಾ ಸಾಚಾ?
ಅಲ್ಲ ಸರ್, ಈಗ ಅಲ್ಲಿ
ನಾನು ಕೇಳೋದು ಪಬ್ಲಿಕ್ಕಿಗೆ ಕೇಳ್ತಾ ಇರೋದು, ನಿಮಗೂ ಸೇರ್ದಂಗೆ ಎಲ್ಲ ನನಗೂ ಸೇರ್ದಂಗೆ ನಾನು ಕೇಳ್ಕೊಂತ ಇದ್ದೀನಿ. ಅವ್ರ ತನಿಖೆಯಲ್ಲಿ ಒಳ್ಳೆಯವರು ಅಂತ ಗೊತ್ತಾದ್ಮೇಲೆ ಅವ್ರ ಪರ ನಿಂತ್ಕೊಳಕ್ ನಾವೇ ಬೇಕಾ? ನಾವ್ ಆಗ್ಬೇಕಾ? ಯಾವತ್ತಿದ್ರು ರಾಮ ರಾಮನೇ, ರಾಮನ್ ಜೊತೆಗೆ ನಾನು ನಿಲ್ತೀನಿ ಅನ್ನೋ ಧರ್ಮ. ಅವ್ನ್ ರಾಮ ಪ್ರೂವ್ ಮಾಡ್ಕೊಳ್ಳಿ, ಅವ್ರು ಪ್ರೂವ್ ಮಾಡ್ಕೊಳ್ಳಿ, ಆಮೇಲೆ ನಾವು ನಿಂತ್ಕೊತೀವಿ. ನಾಳೆ ಎಲ್ಲ ಸತ್ಯ ಅಸತ್ಯ ಮಾಡಿದ ಆರೋಪಗಳೆಲ್ಲ ಅಸತ್ಯ ಅಂತ ಪ್ರೂವ್ ಆದ್ಮೇಲೆ ನೀವು ಅವ್ರ ಜೊತೆಗೆ ನಿಂತ್ಕೊಂತೀವಿ ಅಂದ್ರೆ ನಿಮ್ಮಲ್ಲಿ ಏನ್ ನೈತಿಕತೆ ಉಳಿದಿರುತ್ತೆ ಅವ್ರ ಜೊತೆಗೆ ನಿಲ್ಲಕ್ಕೆ?
ಈಗ ಇಲ್ಲಿ ಕೇಳಿ, ನಾನು ಹೇಳುದು, ಈಗ ಅಲ್ಲಿ ಅವರು ಸಹ ಧರ್ಮದ ವಿರುದ್ಧವಾಗಿ ಏನು ಮಾತಾಡ್ತಾ ಇಲ್ಲ.
ಯಾರು ಹೇಳಿದ್ ಧರ್ಮದ ವಿರುದ್ಧ ಮಾತಾಡ್ತಿಲ್ಲ ಅಂತ?
ಎಲ್ಲಿ ಸರ್? ನಾನೊಂದು ಸುಮಾರು
ರೀ, ವೀರೇಂದ್ರ ಹೆಗ್ಗಡೆ ಅವರು ನಮ್ಮ ಧರ್ಮದ ಒಂದು ಅಸ್ತಿತ್ವದ ಭಾಗವೇ. ನೀವು ಅವ್ರನ್ನ ತೆಗೆದು ಪಕ್ಕಕ್ಕೆ ಇಡಬೇಡಿ. ಅವ್ರನ್ನ ತೆಗೆದು ನೀವ್ ಹೇಳೋದು ಅವ್ರು ಯಾರೋ ಹೇಳ್ತಾರೆ ಅಂತ ನೀವು ಹಂಗೆ ಹೇಳ್ಬೇಡಿ. ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ವೀರೇಂದ್ರ ಹೆಗ್ಗಡೆ ಅವರು ನಮ್ಮ ಧರ್ಮದ ಒಂದು ಅಸ್ತಿತ್ವವೇ. ನನ್ನ ಧರ್ಮದ ಅಸ್ತಿತ್ವ ಅಂತ ಹೇಳ್ಬೇಕಾರೆ ನಾನು ಹಿಂದೂ
ಅಲ್ಲ, ಧರ್ಮನ ಇದಕ್ಕೆ ತಳ್ಕಾಕದ್ ಬೇಡ. ಯಾಕಂದ್ರೆ ಅಲ್ಲಿ ಹೆಣ್ಮಕ್ಳು
ರೀ ವೀರೇಂದ್ರ ಯಾರಿಗ್ರಿ ಹೇಳ್ರಿ ನನಗೆ ಇಂಥದ್ದು ಅಂತ ಹೇಳ್ರಿ.
ಅಲ್ಲ, ಅಲ್ಲಿ ಅವರೇ ಆಗ್ಬೇಕು ಅಂತ ಇಲ್ಲ, ಬೇರೆ ಯಾರು ಆಗಿರ ಅವ್ರು ಯಾರ ಸಿಕ್ಲಿ ಬಿಡಿ. ಈಗ
ಯಾರು ಹಂಗಲ್ರಿ, ನಾನು ಸಿಗಬಾರ್ದು ಅಂತ ಹೇಳಿ ಹೇಳ್ತಿದೀನಿ. ನೀನ್ ಧರ್ಮಸ್ಥಳ ಮತ್ತು ವೀರೇಂದ್ರ ಹೆಗ್ಗಡೆ ಅವ್ರ ವಿರುದ್ಧ ಮಾತಾಡ್ಬೇಡ, ದಾಖಲೆ ಇದ್ರೆ ಮಾತಾಡು ಅಂತ ಹೇಳ್ತಿದ್ದೀನಿ.
ಅದನ್ನ ಒಪ್ಕೋತೀನಿ. ಈಗ ದಾಖಲೆ ಇಲ್ದೇನೆ ಒಬ್ರ ಬಗ್ಗೆ ಮಾತಾಡಬಾರ್ದು.
ಮತ್ತೆ ಮಾತಾಡಕ್ ಬಿಡಲ್ಲ ನಾನು. ನಾನು ಹೇಳ್ತಿದ್ದೀನಲ್ಲ, ಮಾತಾಡಬಾರ್ದು ಅಲ್ಲ, ಮಾತಾಡಕ್ ಬಿಡಲ್ಲ ನಾವು. ಮಾತಾಡಿದವ್ರು ನಮ್ಮ ಎದುರಿಗೆ ಸಿಕ್ಕಿರೋದ್ರೆ ಎರಡನೇ ಪ್ರಶ್ನೆ ಅದು. ಸಿಗಲ್ಲ ಅವರು, ಎಲ್ಲೋ ಕದ್ದು ಕುತ್ಕೊಂಡು ಮಾತಾಡ್ತಾರ ಅವರು.
ಅದೇ ನಾನು ನಿಜವಾಗ್ಲೂ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಇದುವರೆಗೂ ನಾನು ದೇವ್ರು ಅಂತಾನೆ ಭಾವಿಸಿರೋದು.
ನೀವು ಇದುವರೆಗೂ, ನಾನು ಇನ್ ಮುಂದೂ ಅವ್ರನ್ನ ನಾವು ದೇವ್ರು ಅಂತಾನೆ ಪೂಜಿಸ್ತೀವಿ.
ನಾನು ಅದೇನಾರು ಪ್ರೂವ್ ಆದ್ರೆ ನಾನಂತೂ ಅದನ್ನ ಒಪ್ಪಕ್ಕಲ್ಲ. ಅಕಸ್ಮಾತ್
ಪ್ರೂವ್ ಆಗ್ಲಿಲ್ಲ ಅಲ್ಲ ರೀ, ಕೇಳ್ರಿ ಇಲ್ಲಿ, ಪ್ರೂವ್ ಆಗುತ್ತೋ ಬಿಡುತ್ತೋ, ಪ್ರೂವ್ ಆಗೋವರೆಗೂ ನಿಮಗೆ ಭಕ್ತಿ ಇಲ್ಲ ಅಂದ್ರೆ ಇಲ್ಲಿವರೆಗೂ ಇದ್ದಿದ್ ಭಕ್ತಿನೇ ಅಲ್ಲ.
ಇಲ್ಲ ಇಲ್ಲ, ಹಂಗೆ ಹೇಳಕ್
ನೀವು ಅವ್ರ ತಪ್ಪಿತಸ್ಥ ಅಂತ ಪ್ರೂವ್ ಆಗಿದೆಯಾ ಈಗ?
ಅನ್ಯಾಯ ಮಾಡಿದರೆ
ಸುಧಾಕರ್ ಅವರೇ, ಈಗ ಅವರು ತಪ್ಪಿತಸ್ಥ ಅಂತ ಪ್ರೂವ್ ಆಗಿದೆಯಾ?
ಇಲ್ಲ, ಆಗಿಲ್ಲ. ನಾನು ಇದುವರೆಗೂ
ನಾನು ಕೇಳ್ತಿರೋದು, ನಾನು ಕೇಳಿದ್ದಕ್ಕೆ ಉತ್ತರ ಕೊಡಿ. ನಾನು ಕೇಳಿದ್ದಕ್ಕೆ ಉತ್ತರ ಕೊಡಿ. ನೀವು ಪ್ರೂವ್ ಆಗೋಕ್ ಮುಂಚೆ ಹೆಂಗ್ ಬಿಟ್ಕೊಡ್ತಾ ಇದೀರಾ ಅವ್ರನ್ನ?
ಅಲ್ಲ, ನಾನು ಬಿಟ್ಕೊಡ್ತಾ ಇಲ್ಲ.
ಮತ್ ನಾನು ಮಾತಾಡ್ತಾ ಇರೋದು ಅದೇ ವಿಚಾರದಲ್ಲಲ್ವಾ? ನಾನು ಬಿಟ್ಕೊಡಲ್ಲ. ನಾನು ಅವ್ರಿಗೆ ಮತ್ತೆ ಅವ್ರ ಪರ ನಿಂತ್ಕೊಳ್ಳಿ. ಈಗ ಅವ್ರ ಪರ ನಿಂತ ಹೇಳಿ, ನೀವು ಯಾರು ವಿರೋಧ ಮಾಡ್ತಿದಾರೋ ಅವ್ರಿಗೆ ಹೇಳಿ ನೀನ್ ಪ್ರೂವ್ ಮಾಡು ಅಂತ.
ನೀನ್ ಪ್ರೂವ್ ಮಾಡ್ಬಿಟ್ಟು ಮಾತಾಡು ಅಂತ ಹೇಳಿ. ನಾನ್ ಕೇಳ್ತಾ ಇರೋದು, ನಿಮಗೆ ನಿಜವಾಗ್ಲೂ ಭಕ್ತಿ ಇತ್ತ ಅವ್ರ ಮೇಲೆ?
ಈಗ್ಲೂ ಇದೆ, ಮುಂದೆನೂ ಇರ್ತದೆ.
ನನಗೆ ಮುಂದೆ ಇರೋದು ಬೇಕಾಗಿಲ್ಲ. ನಂಗೆ ನಾನ್ ಕೇಳೋದು ಸುಧಾಕರ್ ಅವರೇ, ನಾನು ನಿಮ್ಗೆ ಕೇಳ್ತಾ ಇರೋದು, ನಿಮಗೆ ಇಲ್ಲಿವರೆಗೂ ಅವ್ರ ಮೇಲೆ ಒಂದು ಭಕ್ತಿ ಇತ್ತಾ? ನಿಜವಾದ ಭಕ್ತಿ ಇತ್ತಾ?
ನಿಜವಾದ 100% ಇತ್ತು.
ಮತ್ತೆ ಅವ್ರನ್ನ ಯಾರು ನಿಮ್ಮ ಆರೋಪ ಮಾಡ್ತಾ ಇದ್ದಾರೋ ಅವ್ನಿಗೆ ಹೇಳ್ರಿ ಮೊದ್ಲು ಪ್ರೂವ್ ಮಾಡು ಅಂತ, ಆಮೇಲೆ ನಾನು ಭಕ್ತಿ ಕಳ್ಕೊಂತೀನಿ ಅಂತ ಹೇಳ್ರಿ. ನಾನು ಇಲ್ಲಿವರೆಗೂ ಭಕ್ತಿ ಇತ್ತು, ಇನ್ಮೇಲೆ ಭಕ್ತಿ ಇಲ್ಲ. ಅಕಸ್ಮಾತ್ ನಿರಪರಾಧಿ ಆದ್ರೆ ಅವ್ರು ಪ್ರೂವ್ ಆಗ್ಲಿ, ಅವ್ರು ಒಳ್ಳೆಯವರು ಅಂತ ಗೊತ್ತಾದ್ರೆ ಮತ್ತೆ ಭಕ್ತಿ ಬೆಳೆಸ್ಕೊಂತೀನಿ. ಇದೇನ್ ಬಾಡಿಗೆಗೆ ಭಕ್ತಿ ತಾಂಡಿದ್ದೀರಾ?
ಅದೇ ನೋಡೋಣ ತಡೀರಿ. ಈಗ
ಏನ್ ನೋಡೋಣ ತಡೀರಿ, ನೋಡೋಣ ತಡೀರಿ ಅಂತ ಹೇಳ್ಬೇಕಾಗಿರೋದು. ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ನೀವು ಹೇಳ್ಬೇಕಾಗಿರೋ ಮಾತು ಅದಲ್ಲ. ವೀರೇಂದ್ರ ಹೆಗ್ಗಡೆ ಅವ್ರ ಮೇಲೆ ನನಗೆ ಈಗಲೂ ಭಕ್ತಿ ಇದೆ, ನಾಳೆನೂ ಭಕ್ತಿ ಇರುತ್ತೆ. ಆದ್ರೆ ಯಾರು ನೀವು ಆರೋಪ ಮಾಡ್ತಾ ಇದ್ರೋ ನೀವು ಸಾಬೀತು ಮಾಡ್ಲಿಲ್ಲ ಅಂದ್ರೆ ನಿಮಗ್ ಚಪ್ಪಲಿ ಬಿಚ್ಕೊಂಡು ಹೊಡಿತೀನಿ ಅಂತ ಹೇಳೋದು ನಿಜವಾದ ಭಕ್ತಿ. ಯಾಕೆ ಅಂತಂದ್ರೆ ನಿಮ್ಮ ಭಕ್ತಿನ ಹರಟು ಮಾಡ್ತಿದ್ದಾರೆ ಅವರು. ನಿಮ್ ಭಕ್ತಿ ಮೇಲೆ, ನಿಮ್ಮ ನಂಬಿಕೆಯ ಮೇಲೆ ಅವರು ಅಪಪ್ರಚಾರ ಮಾಡ್ತಾ ಇರೋದು ರೀ. ಇಲ್ಲಿ ವೀರೇಂದ್ರ ಹೆಗ್ಗಡೆ ಅವ್ರ ಮೇಲೆಲ್ಲ ರೀ ಆಗಿದ್ದು ಅತ್ಯಾಚಾರ, ನಿಜವಾಗ್ಲೂ ಆಗಿದ್ದು ನಿಮ್ಮ ನಂಬಿಕೆ ಮೇಲೆ ನಡೆದಿದ್ದ ಅತ್ಯಾಚಾರ. ಈಗ ನಿಮ್ಮ ನಂಬಿಕೆಯನ್ನೇ ತಳಮಳ ಮಾಡಿದಾರೆ ಅವರು. ನಿಮ್ಮ ಮನ್ಸಲ್ಲಿ ಒಂದು ನಂಬಿಕೆ, ಸುಧಾಕರ್ ಅವರೇ, ನೀವು ಒಂದ್ ಸ್ವಲ್ಪ ವಿಶಾಲವಾಗಿ ಯೋಚನೆ ಮಾಡಿ. ನಿಮ್ ಮನ್ಸಿನಲ್ಲಿ ಒಂದು ನಂಬಿಕೆ ಇತ್ತಲ್ಲ, ಇವತ್ತು ಆ ನಂಬಿಕೆ ಗೊಂದಲಕ್ಕೆ ಬಂದಿಲ್ವಾ?
ಗೊಂದಲದಲ್ಲಿ 100% ಗೊಂದಲದಲ್ಲಿ.
ಕೇಳಿ, ಆ ಗೊಂದಲ ತಂದೋರು ಯಾರು?
ಅಲ್ಲ, ಈಗ ಯಾಕಂದ್ರೆ ಈಗ
ನೀವು ನಾನು ಅದನ್ನೇ ಹೇಳ್ತಿದ್ದೀನಿ ಸುಧಾಕರ್ ಅವರೇ, ನಾನು ಅದನ್ನೇ ಹೇಳ್ತಿದ್ದೀನಿ. ಯಾರೋ ಮಾಡಿದ ಆರೋಪಕ್ಕೆ ನಿಮ್ ನಂಬಿಕೆ ಕುಸಿತ, ಅಷ್ಟು ವೀಕ ನಿಮ್ ನಂಬಿಕೆ.
ಇಲ್ಲ ಸರ್, ಹಂಗೆ ಹೇಳಕ್ ಬರಲ್ಲ ಈ ಕೇಸಲ್ಲಿ. ನಾನು
ಏನ್ ಕೇಸಲ್ಲಿ ಹಂಗೆ ಹೇಳಕ್ ಬರಲ್ಲ? ಪ್ರೂವ್ ಮಾಡಕ್ ಹೇಳಿ ಅವನನ್ನ.
ಆಗುತ್ತೆ ತಡೀರಿ, ನೋಡೋಣ.
ಆಗುತ್ತೆ ಅಂತ ಅಂದ್ರೆ ನಿಮ್ಮ ನಂಬಿಕೆ ಸುಳ್ಳು.
ನಾನು ಬಲವಾಗಿ
ಆಗಿಲ್ಲ ಅಂದಾಗ ನಿಮ್ ನಂಬಿಕೆ ಇಟ್ಕೊಂಡು ನಾನು ಏನ್ರಿ ಮಾಡ್ಲಿ? ಆಗಿಲ್ಲ ಅಂದಾಗ ನಿಮ್ ರೀ ಗೆದ್ದಾದ್ಮೇಲೆ ಕತ್ತೆನೂ ಜೊತೆಗ್ ಬರುತ್ತೆ, ನಾವೇನಕ್ಕೆ ಇಟ್ಕೊಳ್ಳೋಣ?
ಅಲ್ಲ ಅಲ್ಲ, ಹಂಗಲ್ಲ.
ಗೆದ್ದ ಮೇಲೆ ಕತ್ತೆನೂ ಜೊತೆಗ್ ಬರುತ್ತೆ, ನಮಗೇನಕ್ಕೆ? ನಿಮಗೆ ಈಗ ಈ ಸಮಯದಲ್ಲಿ ನನ್ನ ಜೊತೆಗಿಲ್ದೇ ಇರೋನು ನಾನು ಗೆದ್ದಾಗ ಬಂದ್ ಏನ್ ಸಮಾಧಾನ? ಏನ್ ನಿಮ್ದು ಏನಕ್ಕೆ ನಮಗಾಗ ಏನ್ ಧರ್ಮ ಬರಬಾರ್ದು?
ಇದು ಯಾವ್ದು ಬರಬಾರ್ದಿಲ್ಲ.
ನಾನ್ ಕೇಳ್ತಾ ಇರೋದು ನೇರವಾದ ಪ್ರಶ್ನೆ.
ಯಾವ ಧರ್ಮದರಾಗಿ, ಹಿಂದೂ ಧರ್ಮದರಾಗಿ, ಮುಸಲ್ಮಾನರಾಗಿ
ರೀ, ಅಲ್ಲಿ ಹಿಂದೂ ಧರ್ಮ ಗಿಂದೂ ಕೇಳಿಸ್ಕೊಳ್ರಿ. ಇಲ್ಲಿ ನಾನ್ ಕೇಳ್ತಾ ಇರೋದು, ಇಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಇಲ್ದೇ ಇರೋ ನಂಬಿಕೆ ಅವ್ರು ಗೆದ್ದ ಮೇಲೆ ನೀವು ಬಂದ್ರೆ ನಾನೇ ಹೇಳ್ತಾ ಇಲ್ವಾ, ನನ್ನ ಎದುರಿಗೆ ಸಿಕ್ಕಿದ್ರೆ ನಾನೇ ಹಾಗೆ ಹೊಗೆ ಆಚೆಗೆ ಅಂತ ಕಳಿಸ್ತೀನಿ. ಸುಧಾಕರ್, ಹಿಂದುತ್ವ, ಹಿಂದೂ ಧರ್ಮ ನನ್ನ ನಂಬಿಕೆ, ವೀರೇಂದ್ರ ಹೆಗ್ಗಡೆಯವರು ನನ್ನ ನಂಬಿಕೆ. ನನ್ನ ನಂಬಿಕೆ ಮೇಲೆ ನೀವು ಹೆಂಗ್ರಿ ಮಾತಾಡ್ತೀರಾ, ಆರೋಪ ಮಾಡ್ತೀರಾ ದಾಖಲೆ ಇಲ್ಲದೆ? ನನ್ನ ನಂಬಿಕೆ ರೀ ಅದು.
ಒಬ್ರು ಆರೋಪ ಮಾಡ್ತಾ
ರೀ, ನೀವ್ ಯಾವ ನಾನು ನಿಮಗ್ ಮಾತ್ರ ಹೇಳ್ತಲ್ಲ, ಅವ್ನ್ ಯಾವ ಬೋಳಿ ಮಗ ರೀ ನನ್ನ ನಂಬಿಕೆ ಮೇಲೆ ಆರೋಪ ಮಾಡಕ್ಕೆ? ದಾಖಲೆ ಇದ್ರೆ ಮಾಡ್ಲಿ, ದಾಖಲೆ ಇಟ್ಕೊಂಡ್ ಮಾಡ್ರಿ, ಸಾಕ್ಷಿ ಇಟ್ಕೊಂಡ್ ಮಾಡು ನೀನು, ಅಥವಾ ಪ್ರೂವ್ ಆದ್ಮೇಲೆ ಮಾತಾಡು.
ಅದು ಇದು
ಯಾವನೋ ಮುಟ್ಟಾಳ ಹೇಳಿದಕ್ಕೆ ನಾನು ಯಾಕ್ರಿ ನಂಬ್ಕೊಳ್ಳಿ? ನಿನ್ನ ಹತ್ರ ಕಾನೂನಾತ್ಮಕವಾಗಿ ರುಜುಮಾತ್ ಮಾಡಕ್ ತಾಕತ್ತಿದ್ಯಾ? ಮಾತಾಡು ನನ್ನ ನಂಬಿಕೆಗಳ ಬಗ್ಗೆ, ಮಾತಾಡು ನನ್ನ ಅಸ್ತಿತ್ವದ ಬಗ್ಗೆ.
ಸರಿ,
ನೀನ್ ಯಾವನೆಯ ನನ್ನ ನಂಬಿಕೆ ಬಗ್ಗೆ ಮಾತಾಡೋದಕ್ಕೆ ಬೀದಿಲಿ ನಿಂತ್ಕೊಂಡು? ನೀನ್ ಯಾವ ನಾಯಿ ನೀನು ನನ್ನ ನಂಬಿಕೆಗಳ ಬಗ್ಗೆ ಮಾತಾಡೋದಕ್ಕೆ?
ಅದೆಲ್ಲ ಒಪ್ಕೊಳಕ್ಕಾಗಲ್ಲ
ಅದೆಲ್ಲ ಒಪ್ಕೊಳ್ಳೋದಲ್ಲ, ಅದೆಲ್ಲ ಒಪ್ಕೊಳ್ಳೋದಲ್ಲ. ಅದು ಷಂಡತನದ ಹಿಂದೂ ನಾವು ಹೇಳ್ತಾ ಇದೀವಲ್ಲ, ನಾವು ಹಿಂದೂಗಳು ಅಂತ ಹೇಳ್ಕೊಳ್ಳೋದು, ನೀವೆಲ್ಲ ಹೇಳ್ಕೊಳ್ಳೋದು ಷಂಡತನದಲ್ಲಿ.
ಸರ್, ಆ ಥರ ಎಲ್ಲ ಹೇಳಕ್ ಹೋಗ್ಬೇಡಿ
ನಿರ್ವೀರ್ಯರಾಗಿ ಈ ಮಾತು ಹೇಳ್ತಿದ್ದೀರಿ ನೀವೆಲ್ಲರೂ. ಧೈರ್ಯದಿಂದ ಹೇಳ್ರಿ ನೋಡೋಣ. ಏ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಮಾತಾಡಿದ್ಯಲ್ವಾ ಸುಧಾಕರ್, ಒಂದ್ ಮಾತು ಹೇಳ್ರಿ ಸುಧಾಕರ್, ಸುಧಾಕರ್ ಒಂದ್ ಮಾತು ಹೇಳ್ರಿ.
ಸರ್. ನನಗೆ ಅಲ್ಲ, ನಾನು ಬೆಳೆಸ್ಕೊಂಡಿರೋ ಗುಣ ಏನಂದ್ರೆ
ನಿರ್ವೀರ್ಯರಾಗಿ ಮಾತಾಡಬೇಡಿ, ವೀರ್ಯ ಇರೋರಾಗಿ ಮಾತಾಡಿ. ಏಯ್ ನನ್ನ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಮಾತಾಡಿದ್ಯಲ್ಲ, ತಾಕತ್ತಿದ್ರೆ ಪ್ರೂವ್ ಮಾಡು. ಕೇಳಿ ಅವನನ್ನ.
ಅಲ್ಲ ಸರ್, ನಾನು ಅದನ್ನೇ ಹೇಳ್ತಾ ಇರೋದು, ಅದು ಪ್ರೂವ್
ಎಲ್ಲಿ ಕೇಳಿದಿರಾ? ಯಾವನ್ ಕೇಳಿದಿರಾ? ಎಲ್ಲರೂ ಬಾಯಿ ಮುಚ್ಕೊಂಡ್ ಕುಂತಿದ್ದೀರಿ.
<laughs> ಹಂಗಲ್ಲ ಸರ್ ಇದು.
ಯಾವನೋ ಬಂದು ಆರೋಪ ಮಾಡ್ತಾನೆ, ಈ ಪಕ್ಕದ ಮನೇಲಿ ಜಗಳ ಆದ್ರೆ ಬೀದಿಗೆ ನಿಂತ್ಕೊಂಡು ನಕ್ಕೊಂಡು ನಕ್ಕೊಂಡು ನೋಡ್ತಾರಲ್ಲ, ಹೇ ಬಿದೋದ ಅವನು, ಓಹೋ ಬಿದೋದ, ಹಂಗ ನೋಡ್ತಿದ್ದೀರಿ.
ಹಾಂ, ಹಂಗಿಲ್ಲ ಸರ್, ಅದು ಹಂಗೆ ಬರಲ್ಲ.
ಹಂಗೆ ನೋಡ್ತಿರೋದು ಇಡೀ ಹಿಂದೂ ಸಮಾಜ ಇವತ್ತು ಹಂಗೆ ನೋಡ್ತಾ ಇರೋದು.
ನಾನು ಅಲ್ಲ ಅಲ್ಲ, ನಾನು ಬೆಳೆಸ್ಕೊಂಡಿರೋದು.
ಯಾವನಾರು ತೊಡೆ ತಟ್ಟಿ ಅವ್ನು ಯಾವನೋ ಬರ್ತಾ ಇದ್ದಾನೆ ತಲೆ ಬೋಳಿಸ್ಕೊಂಡು ಮುಂಡೆ ಮಗ ಅವನು, ಅಲ್ಲೆಲ್ಲೋ ಕೆಳಗಡೆ ಇದನ್ನು ಬಾಯಲ್ಲಿ ಹೇಳಬಾರ್ದು, ಚಡ್ಡಿ ಬಿಚ್ಚಿ ಬೋಳಿಸ್ಕೊಂಡು ಬೋಳಿ ಮಗ ಧರ್ಮಸ್ಥಳಕ್ಕೆ ಬರ್ತಾ ಇದ್ದಾನೆ, ನಿನ್ನ ಅಮ್ಮನಂತ ಒದ್ದು ಸೈಡಿಗೆ ಹಾಕ್ಬಿಟ್ಟು ಸರಿಯಾಗಿ ನಿನ್ನ ಹತ್ರ ದಾಖಲೆ ಇದ್ರೆ ಬಾ ಅಂತ ಹೇಳೋ ತಾಕತ್ತಿಲ್ಲದೆ ಉಜಿರೆ ತನಕ ಧರ್ಮಸ್ಥಳದ ತನಕ ಬಿಟ್ಕೊಂಡಿದ್ದೀರಿ ನೀವು.
ಹ್ಞೂ <laughs> ಹ್ಞೂ
ಈಗ ಹೇಳ್ತೀರಿ ನನಗೆ ನಂಬಿಕೆ ಇದೆ, ನಿಮ್ಮ ನಂಬಿಕೆಗೆ ಇಷ್ಟು ಬೆಂಕಿ ಆಗ್ತು.
ಹ್ಞೂ ಹಂಗಲ್ಲ ಸರ್, ನಾನು ಹೇಳೋದು ಏನು ಅಂದರೆ, ನಾನು ಎಲ್ಲ ಧರ್ಮೀಯರನ್ನು ಗೌರವಿಸ್ತೀನಿ. ನಾನು ಪಕ್ಕದ ಧರ್ಮ ಹಿಂದೂ ಧರ್ಮದಲ್ಲಿ ಹುಟ್ಟಿದ್ರು ಹಿಂದೂ ಧರ್ಮನ ಅತಿ ಹೆಚ್ಚು ಗೌರವಿಸ್ತೀನಿ. ಬಟ್ ಯಾವ ಧರ್ಮದಲ್ಲಿ ತಪ್ಪು ಮಾಡಿದ್ರು ಅದು ಅವ್ರಿಗೆ ಪ್ರತಿಯೊಬ್ಬರಿಗೂ ಶಿಕ್ಷೆ ಆಗಬೇಕು.
ತಪ್ಪು ಮಾಡಿದ್ದಾರೆ ಅಂತ ನಿಮಗೆ ತಪ್ಪು ಮಾಡಿದ ಮೇಲೆ ಹೇಳ್ರಿ ಅದನ್ನ, ತಪ್ಪು ಮಾಡಿದ ಮೇಲೆ ಹೇಳ್ರಿ.
ಅದೇ ಸರ್ ಈಗ ಹೇಳ್ತಾ ಇರೋದು.
ತಪ್ಪು ಮಾಡಿದ್ದಾರೆ ಅಂತ ಪ್ರೂವ್ ಆಗ್ಲಿಲ್ಲ.
ತನಿಖೆ ಆಗ್ಲಿ ಬಿಡಿ, ಈಗ ಅವ್ರ ಮೇಲೆ ಆರೋಪ ಇದೆಯಲ್ವಾ, ಈಗ ಆರೋಪದಿಂದ ಹೊರಗಡೆ ಬರ್ತಾರೆ ಬಿಡಿ.
ನೀವು ಯಾವನೋ ಹೆಂಗ್ರಿ ಆರೋಪ ಮಾಡ್ತಾನೆ? ಈಗ ಒಂದು ಕೆಲಸ ರೀ, ಒಂದು ಕೆಲಸ, ನಾನು ನಾಳೆ ನಿಮ್ಮ ತಾಯಿ ಬಗ್ಗೆ ಆರೋಪ ಮಾಡ್ತೀನಿ, ನೀವು ಸುಮ್ಮನೆ ಇರ್ತೀರಾ?
ಹ್ಞೂ ಯಾರು ಸುಮ್ಮನಿರಲ್ಲ ಸರ್ ಈಗ, ಯಾರು
ಯಾಕೆ ಸುಮ್ಮನಿರಲ್ಲ? ಈಗ ಪ್ರೂವ್ ಆಗಲಿ ಬಿಡಿ, ಅದು ಪ್ರೂವ್ ಆಗೋ ತನಕ ಸುಮ್ಮನಿರಿ
ಹಂಗಲ್ಲ, ಅದು ಹಂಗೆಲ್ಲ
ನೀವು. ಅದು ಪ್ರೂವ್ ಆಗಲಿ ಬಿಡ್ರಿ, ನಾನು ಆರೋಪ ಮಾಡ್ತೀನಿ, ಅದು ಆಚೆಗೆ ಬಂದು ಪ್ರೂವ್ ಆಗಲಿ, ಆಮೇಲೆ ನೀವು ವಹಿಸ್ಕೊಳ್ಳಿರಂತೆ, ಅಲ್ಲಿ ತನಕ ವಹಿಸ್ಕೋಬೇಡಿ.
ಹಾಂ, ಯಾಕಂದ್ರೆ ಸರ್ ಇಲ್ಲಿ ಇದು ಸಾರ್ವಜನಿಕ, ಅವರು ಸಾರ್ವಜನಿಕ ಜೀವನದಲ್ಲಿದ್ದಾರೆ ಸರ್ ಈಗ, ಖಾಸಗಿ ಜೀವನದಲ್ಲಲ್ಲ.
ನಾನು ಕೇಳ್ತಾ ಇರೋದು ಸಾರ್ವಜನಿಕ ಅಲ್ಲ. ಯಾರು ಹೇಳಿದ್ದು ಸಾರ್ವಜನಿಕ ಅಂತ? ಹಿಂದುತ್ವ ಸಾರ್ವಜನಿಕ ಅಲ್ಲ. ಯಾವನೋ ಬೋಳಿ ಮಗ ಬಂದು ಹಿಂದುತ್ವದ ಬಗ್ಗೆ, ಧರ್ಮದ ಬಗ್ಗೆ, ನನ್ನ ನಂಬಿಕೆ ಬಗ್ಗೆ ಪ್ರಶ್ನೆ ಮಾಡೋಕ್ಕೆ ಯಾವ ಬೋಳಿ ಮಗಂಗೂ ಅರ್ಹತೆ ಇಲ್ಲ
ಅಲ್ಲ ಅಲ್ಲ ಸರ್, ಅಲ್ಲಿ ಧರ್ಮಸ್ಥಳಕ್ಕೆ ಬರೀ ಹಿಂದೂಗಳೇ ಹೋಗಲ್ಲ, ಪ್ರತಿ ಧರ್ಮದವರು ಹೋಗ್ತಾರೆ.
ರೀ. ಯಾವನ್ ಹೇಳಿದ್ದು ಹೋಗು ಅಂತ? ಯಾವ ನಾಯಿ ಹೇಳಿತ್ತು ಅಲ್ಲಿಗೆ? ಅದು ನನ್ನ ಮಂಜುನಾಥ, ಅದು ನನ್ನ ಮಂಜುನಾಥ ಸ್ವಾಮಿ.
ಅಲ್ಲ ಅಲ್ಲ, ಹೇಳ್ತಾ ಇರೋದು
ಇಡೀ ವಿಶ್ವವೇ ಒಂದು ಕಡೆ ನಿಂತ್ಕೊಂಡು, ಈ ವಿಶ್ವದ ಅಷ್ಟು ಜನ ಒಂದು ಕಡೆಗೆ ನಿಂತ್ಕೊಂಡ್ರೆ, Puneeth Kerehalli ಒಂದು ಒಬ್ಬನ ಕಡೆಗೆ ನಿಂತ್ಕೊಂಡು ಹೇಳ್ತೀನಿ, ಮಂಜುನಾಥ ನಂದು, ನನ್ನ ಮಂಜುನಾಥನ ಬಗ್ಗೆ ಮಾತಾಡೋದಕ್ಕೆ ನಿನಗೆ ಅರ್ಹತೆ ಇಲ್ಲ.
ಅಲ್ಲ, ಅದನ್ನೇ ನಾನು ಹೇಳ್ತಾ ಇರೋದು.
Because ನನ್ನ ಧಾರ್ಮಿಕ ನಂಬಿಕೆಯನ್ನು ಹರ್ಟ್ ಮಾಡೋದಕ್ಕೆ ಯಾವ ಬೋಳಿ ಮಕ್ಕಳಿಗೂ ಅವಕಾಶ ಇಲ್ಲ.
ಯಾರಿಗೂ ನಂಬಿಕೆ ಇಲ್ಲ ಸರ್, ಅಲ್ಲಿ ಧರ್ಮ ವಿಚಾರನೇ ಬರ್ತಾ ಇಲ್ವಲ್ಲ, ಅನ್ಯಾಯ ಆಗಿರೋದು ಹೆಣ್ಮಕ್ಳಿಗೆ ಅಂತ.
ನೀನು ಫಸ್ಟ್ ಪ್ರೂವ್ ಮಾಡಯ್ಯ, ನೀನು ಪ್ರೂವ್ ಮಾಡ್ಬಿಟ್ಟು ಮಾತಾಡಯ್ಯ.
ಅದು ತನಿಖೆ ಎಲ್ಲ ಆಗ್ಲಿ ಬಿಡಿ, ಅದು ಗೊತ್ತಾಗುತ್ತೆ.
ಪ್ರೂವ್ ಮಾಡ್ಬಿಟ್ಟು ಮಾತಾಡೋ. ಪ್ರೂವ್ ಮಾಡೋಕೆ ಮುಂಚೆ ಏನು ಮಾತಾಡ್ತೀಯ? ತನಿಖೆ ಆಗಲಿ ಬಿಡು, ತನಿಖೆಗೆ ಎಷ್ಟು ಮಾತಾಡಬೇಕು ಅದನ್ನು ತನಿಖೆಗೆ ಮಾತ್ರ ಮಾತಾಡು.
ಯಾಕಂದ್ರೆ ಸರ್ ಅವರು
ನೀನು ತನಿಖೆ ಇಲ್ಲದೆ ಹೆಂಗಯ್ಯ ನಮ್ಮ ನೀನು ತನಿಖೆ ಆಗದೆ ನನ್ನ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಹೆಂಗಯ್ಯ ಆರೋಪ ಮಾಡ್ತೀಯಾ? ನಿನಗೇನು ರೈಟ್ಸ್ ಇದೆ ಆರೋಪ ಮಾಡೋಕ್ಕೆ?
ಈಗ ಏನ್ ಸರ್, ಅವರು ಕೇವಲ ನಮ್ಮ ಹಿಂದೂ ಧರ್ಮಕ್ಕೆ ಸೀಮಿತ ಆಗಿಲ್ಲ. ಯಾಕಂದ್ರೆ ಎಲ್ಲಾ ಧರ್ಮೀಯರು ಹೋಗ್ತಾರೆ, ಎಲ್ಲರೂ ಬರ್ತಾರೆ, ಎಲ್ಲರೂ ಹೋಗ್ತಾರೆ ಸರ್ ಅಲ್ಲಿ.
ಯಾರು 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 ರೀ ಹೇಳಿಸ್ಕೊಳ್ರಿ ಇಲ್ಲಿ.
ನಾನು ಗಮನಿಸಿದ್.
ನೀ ಯಾವನೋ ಚಪ್ಪಲಿ ಹೊಡೆದ್ರೆ ನೋಡ್ಕೊಂಡು ಹೋಗ್ಬೋದು, Puneeth Kerehalli ನೋಡ್ಕೊಂಡು ಹೋಗಲ್ಲ.
ಹಾಂ,
Puneeth Kerehalli ಹಂಗಿರಲ್ಲ. ಮಂಜುನಾಥ ಸ್ವಾಮಿಗೆ ಮತ್ತು ವೀರೇಂದ್ರ ಹೆಗ್ಗಡೆ ಅವರಿಗೆ ಅಪಮಾನ ಆದರೆ Puneeth Kerehalli ಮುಂದಕ್ಕೆ ಬಂದು ನಿಂತ್ಕೊಂತೀನಿ. Puneeth Kerehalli ನೀನು ಬರಬೇಡ ಅನ್ನೋ ಅರ್ಹತೆ ಯೋಗ್ಯತೆ ನಿಮ್ಗೆ ಯಾವಾಗಿರುತ್ತೆ ಅಂತ ಅಂದರೆ ಅದು ಸಾಕ್ಷಿ ಸಮೇತ ರುಜುವಾತು ಮಾಡ್ದಾಗಿರುತ್ತೆ, ಅಲ್ಲಿವರೆಗೂ ಇರಲ್ಲ ನಿಮಗೆ.
Puneeth ಕೆರೆಹಳ್ಳಿನ ಮಾತಾಡಬೇಡ ಅನ್ನುವ, ಪುನೀತ್ ಕೆರೆಹಳ್ಳಿಯನ್ನು ಈ ವಿಚಾರದಲ್ಲಿ ಮಾತಾಡಬೇಡ ಅನ್ನುವ ಅರ್ಹತೆ ಮತ್ತು ಯೋಗ್ಯತೆ ಯಾವಾಗ ನಿಮಗೆ ಬರುತ್ತೆ ಅಂದರೆ ಅದನ್ನು ಪ್ರೂವ್ ಮಾಡಿದಾಗ ಬರುತ್ತೆ.
<laughs>
ಅಲ್ಲಿವರೆಗೂ ಮಾತಾಡಬೇಡಿ ಅಂತ ಹೇಳೋ ಯಾವ ನೈತಿಕತೆಯೂ ನಿಮಗಿಲ್ಲ.
ಸರ್, ನೀವು ಮಾತಾಡಬೇಡಿ ಅಂತ ಹೇಳಕ್ ಯಾರಿಗೂ ಆಗಲ್ಲ. ನಿಮ್ಮ ವೈಯಕ್ತಿಕ ವಾಕ್ಸ್ವಾತಂತ್ರ್ಯ
ವೈಯಕ್ತಿಕ ಅಲ್ಲ ಇದು, ನನ್ನ ವೈಯಕ್ತಿಕ ಮಾತ್ರ ಅಲ್ಲ ಇದು, ಇದು ಹಿಂದುತ್ವದ ಪ್ರಶ್ನೆ. ನೀವು ಹೆಂಗೆ ಯಾವುದೇ ನಾಲೆಡ್ಜ್ ಇಲ್ಲದೆ, ಯಾವುದೇ ದಾಖಲೆಗಳಿಲ್ಲದೆ, ಯಾವುದೇ ಆರೋಪಗಳನ್ನು ಸಾಬೀತು ಮಾಡದೆ ಹುಚ್ಚ ಬಟ್ಟೆ ನೀವು ಮಾತಾಡಿದ್ರೆ ಕೇಳಿಸ್ಕೊಳಕ್ ನಾನು ಏನು ಅನ್ಕೊಂಡಿದ್ದೀರಾ?
ಯಾರು ಕೇಳಿಸ್ಕೊಳ್ಳಲ್ಲ ಸರ್, ನಾವು ಕೇಳಿಸ್ಕೊಳ್ಳಲ್ಲ
ನನ್ನ ತಾಯಿ ನನ್ನ ನಿರ್ವೀರ್ಯರಾಗಿ ಎತ್ತಿಲ್ಲ, ನನ್ನ ತಾಯಿ ನನ್ನ ನಿರ್ವೀರ್ಯಾಗಿ ಎತ್ತಿಲ್ಲ. ಏ, ನನ್ನ ಸಮಾಜದ ಬಗ್ಗೆ ಏನೇ ಮಾತಾಡ್ಕೊಂಡ್ರು ನಿನ್ನ ಪಾಡಿಗೆ ನೀನು ಬದುಕು, ನಿನ್ನ ಮನೆ ಕುಟುಂಬ ಅಂತ ಬದುಕು, ನಿನ್ನ ಮಕ್ಕಳು ಅಪ್ಪ ಮಕ್ಕಳು ಅಂತ ಬದುಕು ಅಂತ ಹೇಳ್ಕೊಟ್ಟಿಲ್ಲ ನನಗೆ. ನಮ್ಮಮ್ಮ ಹಂಗೆ ಹೇಳ್ಕೊಟ್ಟಿಲ್ಲ. ಧರ್ಮಕ್ಕೆ ಅನ್ಯಾಯ ಆದರೆ ಅಲ್ಲಿ ತಲೆ ಹೋದ್ರು ಸರಿ ನಿಂತ್ಕೊ ನೀನು ಅಂತ ಹೇಳ್ಕೊಟ್ಟಿದ್ದಾರೆ. ಅದಕ್ಕೆ ನಾನು ಬೀದಿಗೆ ಬಂದು ನಿಂತ್ಕೊಂಡಿದ್ದೀನಿ. ಅದಕ್ಕೆ ನಾನು ಸಮಾಜದ ಒಳಗಡೆ ಬಂದು ನಿಂತಿದ್ದೀನಿ.
ಸರ್, ನನಗೆ ಅರ್ಥ ಆಗದೆ ಇರೋದು ಪ್ರಶ್ನೆ ಅಂದ್ರೆ ಧರ್ಮ ಯಾಕೆ ಸುತ್ತಾ ಇದ್ದೀರಾ ಇಲ್ಲಿ ಅಂತ ನನಗೆ ಅರ್ಥ ಆಯ್ತಾ ಇಲ್ಲ.
ಈಗ ನನ್ನ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಕೇಳಿಸ್ಕೊಳ್ರಿ, ನನ್ನ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಮಾತಾಡಬೇಕು ಅಂತ ಅಂದ್ರೆ ನೀವು ಕೋರ್ಟ್ನಲ್ಲಿ ಮೊದಲು ಅದನ್ನು ಸಾಬೀತು ಮಾಡ್ಕೊ ಬನ್ನಿ.
ಅದಾಗ್ಲೂ ಅದೇನಾಗುತ್ತೆ ನೋಡೋಣ ಬಿಡಿ ಸರ್. ನಾನು ಒಪ್ಪಲ್ಲ ಅದನ್ನ.
ಅಲ್ಲಿ ಮಾಡಾದ್ಮೇಲೆ ಕೇಳ್ರಿ ನನ್ನ, ಮಾಡೋಕ್ ಮುಂಚೆ ನೀವ್ ಯಾರು ಮಾತಾಡಕ್ಕೆ?
ಅಲ್ಲ, ಕೇಳೋದಲ್ಲ
ಮಾತಾಡೋಕೆ ಈಗ ಒಂದ್ ನಿಮಿಷ ತಡೀರಿ.
ಸರ್, ನೀವು ಒಬ್ಬ ಯುವ ಸಮುದಾಯನ ಪ್ರತಿನಿಧಿಸ್ತಾ ಇದ್ದೀರಾ.
ಮಾತಾಡಿದ ಮೇಲೆ ನಾನು ಈಗಲೂ ಹೇಳ್ತಾ ಇದ್ದೀನಿ, ನೀವು ಫಸ್ಟು ರುಜುವಾತು ಮಾಡಿ ಆಮೇಲೆ ಹೇಳಿ ನನಗೆ.
ಅದ್ ನೋಡೋಣ ಬಿಡಿ, ಅದು ಕೋರ್ಟು ತನಿಖೆ ದೊಡ್ಡ ದೊಡ್ಡ ಅಧಿಕಾರಿಗಳಿದೆ.
ಅಲ್ಲಿವರೆಗೂ ನೀವು ಮುಚ್ಕೊಂಡಿರಿ, ನೀವು ಯಾಕೆ ಮಾತಾಡ್ತೀರಿ ವೀರೇಂದ್ರ ಹೆಗ್ಗಡೆ ಅವ್ರ ವಿರುದ್ಧ?
ನಾನ್ ಮಾತಾಡ್ತಾ ಇಲ್ವಲ್ಲ
ನೀವು ಅಂತ ನೀವು ಯಾರ್ದೋ ಪರ ಮಾತಾಡ್ತಿದ್ರಿ. ಈಗ ನೀವು ನಾನು ಮಾತಾಡಿಲ್ಲ ಅಂತ ವೈಯಕ್ತಿಕವಾಗಿ ತಗೋಬೇಡಿ. ಅವ್ರಿಗೆ ಹೇಳಿ ಮಾತಾಡಬೇಡಿ ಅಂತ. ಯಾವನು ಮಾತಾಡ್ತಿದ್ದಾನೆ ಅವ್ನಿಗೆ ಹೇಳಿ, ಫೋನ್ ಮಾಡಿ, ಏ ಗುರು ನೀನು ಮೊದಲು ನ್ಯಾಯಾಲಯದಲ್ಲಿ ಪ್ರೂವ್ ಆಗೋವರೆಗೂ ನೀನು ಮಾತಾಡಬೇಡ ಕಣಯ್ಯ ಅವ್ರ ವಿರುದ್ಧ, ಮೊದಲು ನ್ಯಾಯಾಲಯದಲ್ಲಿ ಪ್ರೂವ್ ಮಾಡ್ಕೊಂಡು ಆಮೇಲೆ ಬಾರಯ್ಯ ಅಂತ ಹೇಳಿ ಅವನಿಗೂ. ಯಾಕೆ ಹೇಳಲ್ಲ ನೀವು ಅವ್ರಿಗೆ ಯಾರಿಗೂ? ಯಾಕೆ Puneeth Kerehalli ಒಬ್ಬನೇ ಸಿಗ್ತಾನ ಕಾಲ್ಗೆ?
ಅವ್ರು ಏನೋ ಸರ್, ನೀವು ನಾನು ಹೇಳ್ತಾ ಇಲ್ವಾ ಸರ್, ನಾನು ಒಂದೊಂದು ಹೇಳ್ತೀನಿ ಕೇಳಿ.
ಅವ್ರಿಗೆ ಫೋನ್ ಮಾಡಿ ಹೇಳಿ.
ನೀವು ನನಗೆ ನೀವು ವೈಯಕ್ತಿಕವಾಗಿ ತುಂಬಾ ವೈಯಕ್ತಿಕವಾಗಿ ನಾನು ನಿಮ್ಮನ್ನ ಗೌರವಿಸ್ತೀನಿ, ತುಂಬಾ ಅಭಿಮಾನಿನುವೆ ನಿಮ್ಗೆ.
ನಾನು ಹೇಳ್ತೀನಿ, ನಾನು ಸುಧಾಕರ್ ಅವರೇ, ನನಗೆ ಅಗತ್ಯನೇ ಇಲ್ಲ ಇಂಥ ಅಭಿಮಾನ. ಯಾಕೆ ಅಂತ ಅಂದ್ರೆ ನಿರ್ವೀರ್ಯ ಸಮಾಜದ ಅಗತ್ಯ. ನೀವು ನಾಳೆ ನನ್ನ ಮೇಲೂ ಆರೋಪ ಮಾಡ್ತಾರೆ, ನಾಳೆ Puneeth Kerehalli ಮೇಲೂ ಆರೋಪ ಮಾಡ್ತಾರೆ.
ಹಂಗೆಲ್ಲ ಹೇಳಕ್ಕಾಗಲ್ಲ ಸರ್ ನೀವು. ಹಂಗೆ ಇಲ್ಲ ಇಲ್ಲ
ಆಗ ನೀವು ಪುನೀತ್ ನಿಮ್ಮ ಮೇಲೆ ಹಿಂಗೊಂದು ಆರೋಪ ಇದೆ, ಅದನ್ನ ನೀವು ಪ್ರೂವ್ ಮಾಡ್ಕೊಳ್ಳಿ, ಆಮೇಲೆ ನಾನು ನಿಮ್ಮನ್ನ ಅಭಿಮಾನಿಸ್ತೀನಿ ಅಂದ್ರೆ ಅಂಥ ಅಭಿಮಾನ ಇಟ್ಕೊಂಡು ನಾನೇನು ಮಾಡಲಿ? ನಂಬಿಕೆ ಇರಬೇಕು ಮೊದಲು. Puneeth Kerehalli ಹಿಂಗೆ ಮಾಡಲ್ಲ, Puneeth Kerehalli ಇಂಥವನು ಅಂತ.
sir. ಈಗ ಅತ್ಯಂತ ಘೋರವಾದ ತಪ್ಪಿನ ಆರೋಪ ಸರ್ ಇದು, ಹೆಣ್ಮಕ್ಳ ವಿಷಯದಲ್ಲಿ ಅತ್ಯಂತ ಘೋರವಾದ ಆರೋಪ ಇದೆ.
ನಾಳೆ ಯಾವನೋ ಬಂದು Puneeth Kerehalli ಕೇಳಿಸ್ಕೊಳ್ಳಿ, ಆರೋಪ ಮಾಡ್ದೋನ್ ಯಾರು?
ಅದು ಏನಾಗುತ್ತೆ ನೋಡೋಣ ಬಿಡಿ.
ಆರೋಪ ಮಾಡ್ದೋನ್ ಯಾರು ರೀ?
ಅದು
ಆರೋಪ ಬಂದ ತಕ್ಷಣ ಅದು ಸಾಬೀತಾಗ್ಬೇಕಲ್ವಾ?
ಆರೋಪಿ ಅಲ್ಲ, ನಾನು ಅದು ಅಪರಾಧಿ ಅಲ್ಲ.
ಸಾಬೀತಾಗಕ್ ಮುಂಚೆ ನೀವು ಹೆಂಗ್ರಿ ನಮ್ಮ ಮುಂದೆ ಕೇಳ್ತೀರಾ? ಸಾಬೀತಾಗೋಕ್ ಮುಂಚೆ ನೀವು ಯಾವ ಆಧಾರದ ಮೇಲೆ ಕೇಳ್ತೀರಾ? ಆರೋಪ ಮಾಡ್ಕೊಳ್ಳಿ, ಬೇಡ ಅಂತ ಹೇಳ್ತಾ ಇಲ್ಲ. ಆರೋಪ ಎಲ್ಲಿ ಮಾಡಬೇಕು? ಅದಕ್ಕೊಂದು ಕಾನೂನಿದೆ, ಅದಕ್ಕೊಂದು ಕಟ್ಲೆ ಇದೆ.
ಯಾರನ್ನು ಬಾಯಿ ಮುಚ್ಚಕ್ಕಾಗಲ್ಲ ಸರ್. ಈಗ ನಿಮ್ ಬಾಯಿನ ಅವರು ಮುಚ್ಚಕ್ಕಾಗಲ್ಲ, ಅವ್ರ ಬಾಯಿನ ನೀವು ಮುಚ್ಚಕ್ಕಾಗಲ್ಲ.
ತಾಕತ್ತಿದ್ರೆ ಆಯ್ತು ರೀ. ನನಗೂ ಒಂದು ಆರೋಪ ಈಗ ಕೇಳಿಸ್ಕೊಳ್ಳಿ, ನನ್ನ ಆರೋಪ ಇದೆ ಅಂತ, ನನ್ನ ಆರೋಪ ಇದೆ ನನಗೆ, ನನ್ನ ಹತ್ರ ಆರೋಪ ಇದೆ. ಮಾಡ್ಲಾ ನಾನು ಪೈಗಂಬರ್ ಮೇಲೆ?
ಹ್ಮ್
ಬಿಡ್ತಾರ ಅವರು?
ಹ್ಮ್
ಬಿಡ್ತಾರ ಅಂದೆ?
ಬಿಡಲ್ಲ ಯಾರು
ಮತ್ ನೀವ್ ಹೆಂಗ್ರಿ ಬಿಡ್ತಿದ್ದೀರಿ? ಸತ್ತ ಸಮಾಜ ಹಿಂದೂ ಸಮಾಜ ಹೆಂಗ್ರಿ ಸುಮ್ನಿರ್ತೀರಿ? ಯಾವನೋ ಒಬ್ಬ ಸಮೀರ್ ಒಬ್ಬ ಮುಸ್ಲಿಂ ಬಂದ್ಬಿಟ್ಟು ಹಿಂದೂ ಧಾರ್ಮಿಕ ಭಾವನೆಗಳ ಬಗ್ಗೆ ಮಾತಾಡ್ತಾನೆ, ನಾವು ಈ ನಿರ್ವೀರ್ಯ ಹಿಂದೂ ಸಮಾಜ ಒಪ್ಕೊಳ್ಳುತ್ತೆ. ತಾಕತ್ತಿದ್ರೆ ಒಬ್ಬ ಮೊಹಮ್ಮದ್ ಪೈಗಂಬರ್ ಬಗ್ಗೆ ಮಾತಾಡಿ ಬದುಕೊಳ್ಳಿ ನೋಡೋಣ. ಆಗ ನಮ್ಮವ್ರು ಹೇಳ್ತಾರೆ, ಅಯ್ಯೋ ಅವ್ರ ಧಾರ್ಮಿಕ ನಂಬಿಕೆಗಳ ಬಗ್ಗೆ ನಾವು ಇವನ್ ಯಾಕೆ ಮಾತಾಡ್ಬೇಕಿತ್ತು? ಸಣ್ಣ ಸಮಾಜ ಯಾಕೆ ನಮಗ್ ಧಾರ್ಮಿಕ ನಂಬಿಕೆ ಇಲ್ವಾ? ನಮಗ್ ಧಾರ್ಮಿಕ ನಂಬಿಕೆ
ಏನಾದ್ರು ಇದ್ರಲ್ಲಿ ಇವರೇ ಅಪರಾಧಿ ಅಂತ
ಆದಾಗ ಹೇಳ್ರಿ ನನಗೆ, ಆದಾಗ ಫೋನ್ ಮಾಡಿ ಮೆಟ್ಟಲ್ ಹೊಡೀರಿ ನನಗೆ. ಅಲ್ಲಿವರೆಗೂ ನೀವು ಧರ್ಮ, ಅಲ್ಲಿವರೆಗೂ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಮಾತಾಡಬೇಡಿ.
ನಾನಂತೂ ಮಾತಾಡ್ತಾ ಇಲ್ಲ, ನಾವೊಬ್ಬ ಇದಾಗಿ ಏನೇ
ಮಾತಾಡೋರಿಗೆ ಹೇಳಿ ಉಗಿರಿ. ನೀವೇನ್ ಹೇಳಿದ್ರಿ ಗೊತ್ತಾ? ನೀವು ನನಗೆ ಹೇಳಿದ್ದು ವಿರೋಧ ಇದಾರಲ್ಲ ಅವರಿಂದನೂ ನಮಗ್ ತೊಂದರೆ ಇಲ್ಲ, ಅವ್ರು ಒಂದ್ ಸೈಡ್ ನಿಂತ್ಬಿಟ್ಟಿರ್ತಾರೆ. ಪರ ಇದಾರಲ್ಲ ಅವರಿಂದನೂ ನಮ್ಗೇನಿಲ್ಲ. ಈ ಮಧ್ಯದಲ್ಲಿ ಜಾಲಾಡ್ತಿರ್ತಾರೆ ನೋಡಿ ನಿಮ್ಮಂಗೆ, ಅವರೇ ನಮಗ್ ತೊಂದ್ರೆ. ನೀವು ಅತ್ತಗೂ ಇರಲ್ಲ ಇತ್ತಗೂ ಇರಲ್ಲ, ಮಧ್ಯದಲ್ಲಿ ಇರ್ತೀರಿ ನೀವು.
ತೊಂದ್ರೆ ಅಲ್ಲ ಸರ್, ಈಗ ತೊಂದ್ರೆ ಇದು
ಸುಧಾಕರ್ ಅವರೇ ಕೇಳಿಸ್ಕೊಳ್ಳಿ.
ಏನಂದ್ರೆ
ಸುಧಾಕರ್ ಅವರೇ ಕೇಳಿಸ್ಕೊಳ್ಳಿ. ಇವನು ವಿರೋಧಿ ಅಂತ ಹೇಳಿ ನಿಮಗ್ ಬೈಯಂಗೂ ಇಲ್ಲ, ಇವನ್ ನಮ್ಮೋನು ಅಂತ ಜೊತೆಗೂ ಇಟ್ಕೊಳಂಗಿಲ್ಲ. ಈ ಮಧ್ಯಂತರಿಗಳಿಂದನೇ ಭಾರತ ಹಾಳಾಗಿದ್ದು. ಅತ್ತ ಬ್ರಿಟಿಷರನ್ನು ಒಪ್ತಿದ್ರು, ಅತ್ತ ಬ್ರಿಟಿಷರನ್ನು ಒಪ್ತಿದ್ರು, ಅತ್ತ ಮಗಳರನ್ನು ಒಪ್ತಿದ್ರು, ಇತ್ತ ಭಾರತದವ್ರನ್ನು ಒಪ್ತಿದ್ರು. ಅವ್ನ್ ಗೆದ್ರೆ ಅವ್ನ್ ಕಡಿಕೆ, ಇವನ್ ಗೆದ್ರೆ ಇವನ್ ಕಡಿಕೆ. ಅವ್ನ್ ರಾಜ್ಯ ಆದ್ರೆ ಅವ್ನ್ ರಾಜ್ಯ ಗೆದ್ರೆ ಅವ್ನ್ ರಾಜ್ಯದವನು, ಇವನ್ ರಾಜ್ಯ ಗೆದ್ರೆ ಇವನ್ ರಾಜ್ಯದವನು.
ಸರ್, ಈಗ ಒಂದ್ ಹೇಳ್ತೀನಿ,
ನೀವು ಯಾವ ರಾಜ್ಯದವರು ಅಂತ ಫಸ್ಟ್ ತಿಳ್ಕೊಳ್ಳಿ.
ಇಲ್ಲ, ಈಗ ಒಂದ್
ಗೆದ್ದೋನ್ ಜೊತೆಗೆ ಸೇರ್ಕೊಳ್ಳೋದನ್ನ ಬಿಟ್ಬಿಡಿ ಮೊದ್ಲು.
ಭಾರತದಲ್ಲಿ ಜನಿಸ್ಬಿಟ್ಟಿದೀವಿ ಸರ್.
ಗೆದ್ದೋನ್ ನೋಡಿ, ನಾನು ಹೇಳ್ತೀನಿ, ಗೆದ್ದೋನ್ ಜೊತೆ ಸೇರ್ಕೊಳ್ಳೋ ಆಟ ಮೊದ್ಲು ಬಿಡಿ, ಗೆದ್ದೋನ್ ಜೊತೆ ಸೇರ್ಕೊಳಕ್ ಹೋಗ್ಬೇಡಿ.
ಸರ್, ಇಲ್ಲಿ ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ಈಗ ನೀವು.
ಸತ್ಯದ ಜೊತೆ ಸೇರ್ಕೊಳ್ಳಿ ಅಷ್ಟೇ.
ಇಲ್ಲಿ ಸರ್, ನಾನು ಭಾರತದಲ್ಲಿ ಜನಿಸಿದ್ದೀನಿ. ಮೊದಲು ನಾನು ಭಾರತೀಯಾಗಿ ಹುಟ್ಟಿದ್ದೀನಲ್ವಾ, ಭಾರತೀಯನಾಗಿ ಹುಟ್ಟಿದ್ದೀನಿ, ನಾನು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೀನಿ.
ಭಾರತೀಯ ಹಿಂದೂ ಬೇರೆ ಅಲ್ಲ ರೀ, ಎರಡು ಒಂದೇ.
ಅದನ್ನೇ ನಾನು ಹೇಳ್ತಾ ಇರೋದು ಸರ್. ಈ ಭಾರತದಲ್ಲಿ ಹುಟ್ಟಿದ್ದೀನಿ, ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೀನಿ. ಇಲ್ಲಿ ಈ ಜಾತ್ಯತೀತ ರಾಷ್ಟ್ರ ಅಂತ ಒಂದು ಕಲ್ಪನೆ ಐತಿ ಅಲ್ವಾ?
ಜಾತ್ಯತೀತ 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 ರಾಷ್ಟ್ರ ಅಂದ್ರೆ ಏನು ಅಂದೆ ಕೇಳಿಸ್ಕೊಳ್ರಿ.
ಹಂಗೆ ಇದೆ, ರಾಷ್ಟ್ರವಾಗೇ ಇದೆ. ಮುಸಲ್ಮಾನ್ ಇದ್ದಾರೆ,
ಜಾತ್ಯತೀತ ರಾಷ್ಟ್ರ ಅಂದ್ರೆ ಏನು?
ಎಲ್ಲಾ ರಾಷ್ಟ್ರಗಳು, ಎಲ್ಲಾ ಧರ್ಮಗಳು ನಮ್ಮ ಭಾರತದಲ್ಲಿ ಇದ್ದೀವೆ. ಎಲ್ಲಾ ಧರ್ಮಗಳನ್ನು ನಾವು ಗೌರವಿಸ್ಬೇಕು.
ಯಾಕೆ ಗೌರವಿಸ್ಬೇಕು ಎಲ್ಲ ಧರ್ಮನು ನಾವು?
ಅಲ್ಲ, ಅವ್ರು
ನಾವು ತಾಯಿ ಕಾಲಿಗೆ ನಮಸ್ಕಾರ ಮಾಡ್ತೀವಿ, ಕೇಳಿಸ್ಕೊಳ್ರಿ ಒಂದ್ ನಿಮಿಷ. ನಾನು ತಾಯಿ ಕಾಲಿಗೆ ನಮಸ್ಕಾರ ಮಾಡ್ತೀನಿ. ತಾಯಿ ಕಾಲಿಗೆ ಮಾಡಿ ನಮಸ್ಕಾರ ಮಾಡೋದನ್ನ ಆರಾಮ್ ಅನ್ನೋನ್ನ ನಾನು ಯಾಕೆ ಗೌರವಿಸ್ಲಿ? ನಾನು ನನ್ನ ಚಿಕ್ಕಪ್ಪನ ಮಗಳನ್ನ ತಂಗಿ ಅಂತೀನಿ. ಚಿಕ್ಕಪ್ಪನ ಮಗಳನ್ನ ಮದುವೆ ಆಗೋನ್ನ ನಾನು ಯಾಕೆ ಗೌರವಿಸ್ಬೇಕು? ನಾನು ಯಾಕೆ ಅವನ್ನ ಅಣ್ಣ ಅನ್ಬೇಕು? ನಾನು ಕೇಳಿಸ್ಕೊಳ್ಳಿ, ಅವ್ನ ಏನಾರು ಮಾಡ್ಕೊಳಕ್ ಹೆಂಗ್ರಿ ಬಿಡ್ತೀರಾ? ನಿಮ್ಮನೆ ಒಳಗೆ ಬಂದು ಬೇರೆ ಅವನ ಸಂಸಾರ ಮಾಡಿ ಸುಮ್ಮನೆ ಇರ್ತೀರಾ?
ಅದೆಲ್ಲ ಮಾಡಕ್ ಬಿಡಲ್ಲ.
ಯಾಕೆ ಬಿಡ್ ಮತ್ತೆ ಅದನ್ನೇ ಮಾಡ್ತಾ ಇರೋದಲ್ವಾ ಅವ್ರೀಗ? ನನ್ ಭಾರತ ಹೆಂಗಿತ್ತ? ನನ್ ಭಾರತ ಹೆಂಗಿತ್ತೇನ್ರಿ? ನಿಮ್ಮ ಮನೆ ಒಳಗ್ ಬಂದ್ರು ಬಿಡಲ್ವಂತೆ, ದೇಶದೊಳಗ್ ಬಂದ್ರು ಬಿಡ್ತಾರಂತೆ. ದೇಶನ ಮನೆ ಅನ್ಕೊಂಡ್ ಬದುಕಿ ಫಸ್ಟು. ಇವತ್ತು ಇಲ್ಲಿಗೆ ಬಂದ್ಬಿಟ್ಟು 5 ಬಾರಿ ನಮಾಜ್ ಕೂಗ್ತಾರಲ್ಲ, ಯಾವತ್ತಾದ್ರೂ ಈ ದೇಶದಲ್ಲಿ ಅದ್ ನಡೆದಿತ್ತಾ?
ಸಾವಿರ ವರ್ಷಗಳ ಹಿಂದೆ ಇತಿಹಾಸ ಇತ್ತ ಇದು? 2000 ಇದು 10ನೇ ಶತಮಾನದಿಂದ ಇದು ಇತ್ತ ಇದು? ಮತ್ತೆ 10ನೇ ಶತಮಾನದಿಂದ ಇದ್ದಿದ್ದು ಜಾತ್ಯತೀತ ರಾಷ್ಟ್ರ ಅಲ್ವಾ? ಈಗ ಜಾತ್ಯತೀತ ರಾಷ್ಟ್ರ ಹೊಸ್ದಾಗಿ ಬಂದ್ಬಿಡ್ತಾ?
ಆಗ್ಲಿಂದಲೂ ಇದೆ ಅಂತಾನೆ ನಾನು
ಮತ್ತೆ ಈಗ ಏನಕ್ಕೆ ಅದನ್ನು ಹೊಸ್ದಾಗಿ ಬಳಸ್ತೀರಾ? ಇವರಿದ್ರು ಮುಸ್ಲಿಮ್ರು ಮತ್ತು ಕ್ರೈಸ್ತರು ಇದ್ರು ಒಂದೇ, ಇಲ್ಲ ಅಂದ್ರು ಒಂದೇ. ನಮಗೆ ಅದು ಜಾತ್ಯತೀತ ರಾಷ್ಟ್ರ ಅಂತ ಅಂದ್ರೆ ಭಾವನೆಗಳ ಜೊತೆ ಸ್ಪಂದಿಸ್ತೀವಿ. ಎಷ್ಟೇ ದೇವರುಗಳು, ಎಷ್ಟೇ ನಂಬಿಕೆಗಳು, ಅಥವಾ ದೇವ್ರು ಇದಾನೆ ಇಲ್ಲ ಏನೇ ಇದ್ರು ನಾವು ಗೌರವ ಕೊಡ್ತೀವಿ. ಏಕ ದೇವರು, ಅಲ್ಲ ಒಬ್ನೇ ದೇವರು, ಅಥವಾ ಕ್ರೈಸ್ತ ಒಬ್ನೇ ದೇವರು ಅಂತ ನಾವು ಹೇಳ್ಕೊಂಡು ಓಡಾಡಲ್ಲ. ನಮಗೆ ನೀನ್ ದೇವ್ರು ಇರು ಅನ್ನು ಇಲ್ಲ ಅನ್ನು ಅದು ನಮಗೆ ಇರತ್ತೆ. ಇದು ನೀವು ಹೋಗಿ ಇದೇ ಜಾತ್ಯತೀತವನ್ನು ಅವನಿಗೆ ಹೇಳ್ಕೊಡಿ ನೋಡೋಣ. ಕರ್ಕೊಬಂದು ನಿಮ್ಮ ಮನೇಲಿ ಮಾರಮ್ಮಂಗೆ ಮರಿ ಮಾಡಿ ಮಾರಮ್ಮಂಗೆ ಬಲಿ ಕೊಟ್ಟು ಅವನಿಗೆ ಊಟ ಮಾಡಿಸಿ ನೋಡೋಣ, ಮಾಡಿಸಿ ನೋಡೋಣ ಅವನಿಗೆ. ಮಾರಮ್ಮಂಗೆ ಬಲಿ ಕೊಡ್ತಿರಲ್ಲ ಕುರಿಯ, ಆ ಕುರಿ ಬಾಡ್ನ ತಿನ್ಸಿ ನೋಡೋಣ ಒಬ್ಬಂಗೆ. ಜಾತ್ಯತೀತ ಅಂತಿರಲ್ಲ, ಕರ್ಕೊಂಬಂದು ಒಬ್ಬನ್ ತಿನ್ನಿಸ್ರಿ ನೋಡೋಣ. ಆಗಲ್ಲ. ಸುಮ್ಮನೆ ಬಾಯಿ ಪಾಠಕ್ಕೆ ಅಂದ್ರೆ ತೆವಲಿಗ್ ಜಾತ್ಯತೀತ ರಾಷ್ಟ್ರ ಅಂತ ಯಾರು ಹೇಳ್ಬಾರ್ದು. ಅದಕ್ಕೆ ಒಂದು ಬದ್ಧತೆ ಇರಬೇಕು ಜಾತ್ಯತೀತ ಅಂತ ಹೇಳ್ಬೇಕಾರೆ. ಎಲ್ಲಿ ಹೇಳ್ತೀರಿ? ಯಾರು ಹೇಳಲ್ಲ. ಅದಕ್ಕೆ ನಾನು ಹೇಳೋದೇನಂತ ಅಂದ್ರೆ, ಬದುಕಿದ್ರೆ ಹಿಂಗ್ ಬದುಕಬೇಕು, ಇಲ್ಲ ಹಂಗ ಬದುಕಬೇಕು. ಎರಡರ ಮಧ್ಯೆ ಬದುಕೋದಿದೆ ನೋಡಿ. ಕಮ್ಯುನಿಸ್ಟು ಬದುಕ್ತಾರೆ, ಹಂಗ್ ಬದುಕಬಾರ್ದು ಕಮ್ಯುನಿಸ್ಟ್ ಇಟ್ಕೊಂಡು ಭಾರತ.
ಸರ್ ನೀವು, ನಾನು ಹಿಂದೂ ಧರ್ಮದಲ್ಲೇ ಹುಟ್ಟಿದ್ದೀನಿ, ಓಕೆ ಒಪ್ಕೋತೀನಿ. ನನ್ಗೆ
ನೀವ್ ಯಾಕೆ ಒಪ್ಕಂತೀರ್ರಿ?
ಧರ್ಮ ಅನ್ನೋದು ಅಫೀಮ್ ಆಗ್ಬಾರ್ದು.
ನಿಮ್ಮನ್ನ ಯಾರು ಒಪ್ಪಸಕ್ ಬಂದಿರೋದು?
ನೀವು ಅದನ್ನ ಅಫೀಮ್ ತರ ಮಾಡ್ಕೊಬಿಟ್ಟಿದ್ರ ಅಷ್ಟೇ.
ಏನ್ ಅಫೀಮ್ ತರ ಮಾಡ್ಕೊಂಡಿದೀವಿ ಹೇಳಿ?
ಧರ್ಮ ಈಗ ನಾವು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ ನಾವು, ಬಟ್ ಎಲ್ಲಾ ಧರ್ಮನೂ ಗೌರವಿಸ್ತೀನಿ.
ಎಲ್ಲಾ ಧರ್ಮನು ಗೌರವಿಸೋದೇ ಹಿಂದೂ ಧರ್ಮ ರೀ. ಗೌರವ ನೀವು ಎಲ್ಲಾ ಧರ್ಮನು ಗೌರವಿಸ್ಕೊಂಡು ಅವ್ರು ನಿಮ್ಮನ್ನ ಹಡಿದ್ರು ಸುಮ್ನೆ ಹಡಿಸ್ಕೊಂತೀರೇನು? ಅದು ಗೌರವ ಅಂತಾರ ಯಾರು?
ಸರ್ ನೀವು ಈ ತರ ಎಲ್ಲ ಮಾತಾಡ್ಬೇಡಿ
ರೀ. ನಾನು ಓಪನ್ ಆಗಿ ಹೇಳ್ತಿದ್ದೀನಿ ರೀ. ನೀವು ಅವನು ನಿನಗೆ ದಿನ ಬೆಳಿಗ್ಗೆ ಆದ್ರೆ ಹಲಾಲ್ ಹೆಸರಲ್ಲಿ ತಿನ್ನಿಸ್ತಿದ್ದಾನೆ, ಅದನ್ನ ತಿನ್ಕಂಡೆ ಅಂತದ್ರಿ ಜಾತ್ಯತೀತ. ನಿಮ್ ಕೈ ಷಂಡನ್ ತರ ಬದುಕ್ತಿದೀವಿ ಅಂತ ಹೇಳಿ ಅದಕ್ಕೆ ಜಾತ್ಯತೀತರ ಹೆಸರೇ ಕೇಳ್ಕಂತೀರಾ? ಟಿಪ್ಪು ನೀವ್ ನೋಡ್ರಿ, ಟಿಪ್ಪು ಸರ್ಕಲ್ ಅಂತ ಇಟ್ಕೊಂತಾರೆ, ನೀವು ನೋಡ್ಕೊಂಡು ಸುಮ್ನೆ ಇದೀರಿ. ನೀವು ಇದಕ್ಕೆ ಜಾತ್ಯತೀತ ಅಂತ ಹೆಸರೇ ಕೇಳ್ತೀರಿ. ನಾವು ಷಂಡ್ರು, ನಾವು ಅದನ್ನ ನೋಡ್ಕೊಂಡು ಸುಮ್ಮನಿದೀವಿ, ನಮ್ಮ ಕೈಲಿ ಪ್ರಶ್ನೆ ಮಾಡೋಕ್ಕಾಗಲ್ಲ, ಅದಕ್ಕೆ ನಾವು ಷಂಡ್ರು ಜಾತ್ಯತೀತರು ಅಂತ ಹೇಳ್ಕೊಂತೀವಿ ಅನ್ನಿ. ಅಲ್ಲೆಲ್ಲೋ ಒಬ್ಬ ಗೋವನ್ನ ಕಡಿದು ಬೀದಿಲಿ ನೇತಾಕ್ತಿದ್ದಾನೆ, ಕಾನೂನಿದೆ ಕಡಿಬಾರ್ದು ಅಂತ. ಆ ಕಾನೂನಿಗೆ ಗೌರವ ಕೊಡದೆ ಗೋವುಗಳನ್ನ ಕಡ್ದು ಅದ್ ಎತ್ಕೊಂಡು ಹೋಗ್ತಿದ್ದಾನೆ. ಕೇಳಕ್ ಆಗ್ತಾ ಇಲ್ಲ. ನಾವು ಷಂಡ್ರು, ನಿರ್ವೀರ್ಯರು, ನಾವು ಜೊತೆ ನಿಂತಿದೀವಿ ಅಂತ ಹೇಳಿ ಅದಕ್ಕೆ ಯಾಕೆ ನಾವು ಜಾತ್ಯತೀತರು ಅಂತ ಹೇಳ್ಕೊಂಡು ಓಡಾಡ್ತೀರಾ? ನಾವು ಓಪನ್ ಆಗಿ ಹೇಳಿ, ನಮ್ಮ ಕೈಲಿ ಷಂಡತನ ಇದೆಯಪ್ಪ, ನಾವು ಒಂದೊಂದು ಪ್ರಶ್ನೆ ಮಾಡೋಕ್ಕಾಗಲ್ಲ ಅಂತ. ಹೋಗಿ ಶಿವಾಜಿನಗರದೊಳಗಡೆ ಇವತ್ತು ಕಾನೂನು ರೀ ಸುಧಾಕರ್ ಅವರೇ, ಜಾತ್ಯತೀತ ರಾಷ್ಟ್ರ ಅಂತ ಅಂದ್ರಲ್ಲ, ನಾವು ಎಲ್ಲರನ್ನು ಗೌರವಿಸ್ತೀವಿ ಅಂದ್ರಲ್ಲ, ತಾಕತ್ತಿದ್ರೆ ಶಿವಾಜಿನಗರದೊಳಗಡೆ ಹೋಗ್ಬಿಟ್ಟು ಕಾನೂನು ಬಾಹಿರವಾಗಿ ನಡೀತಾ ಇರ್ತಕ್ಕಂಥ ಅಕ್ರಮ ಕಸಾಯಿಖಾನೆಗಳನ್ನ ಮುಚ್ಚಿಸ್ರಿ ನೋಡೋಣ. ಪ್ರೀತಿಯಿಂದ ಹೇಳಿ ಮುಚ್ಚಿಸ್ರಿ ನೋಡೋಣ. ಯಾಕೆ ಈ ಸಂವಿಧಾನದ ಮೇಲೆ ಗೌರವ ಇಲ್ವಾ? ಕಾನೂನಿನ ಮೇಲೆ ಗೌರವ ಇಲ್ವಾ ನಿಮಗೆ?
ಸರ್ ಈಗ ನಂದು ಒಂದು ಪ್ರಶ್ನೆ.
ಈಗ ಬೇರೆ ಪ್ರಶ್ನೆಗೆ ಹೋಗ್ಬೇಡಿ, ಇದಕ್ಕೆ ಉತ್ತರ ಕೊಡಿ. ಕಾನೂನು ಬಾಹಿರ ಕಾನೂನು ಮತ್ತು ಸಂವಿಧಾನದ ಮೇಲೆ ಗೌರವ ಇಲ್ವಾ ನಿಮಗೆ?
ಅಂತ ಅಂದ್ರಲ್ಲ ಇಲ್ಲಿ
ನಾನ್ ಕೇಳ್ತಾ ಇರೋದು ಕಾನೂನು ಮತ್ತು ಸಂವಿಧಾನದ ಮೇಲೆ ಗೌರವ ಇಲ್ವಾ ನಿಮಗೆ ಎಂದೆ.
ಗೌರವ ಇದೆ ಸರ್. ಈಗ ಗೋಹತ್ಯೆ ನಿಷೇಧ
ಮತ್ತೆ ಗೌರವ ಇದ್ಮೇಲೆ ಅದನ್ನ ಪಾಲಿಸ್ತಾ ಇಲ್ದದ್ ನನ್ಗೆ ಏನು ಹೇಳ್ತೀರಾ?
ಅಲ್ಲ, ಈಗ ಇಲ್ಲಿ ಕೇಳಿ, ಈಗ ಏನೋ
ಏನು ಕೇಳೋದು ನೀವು? ಪ್ರತಿ ಪ್ರಶ್ನೆಗೊಂದು ಹೊಸ ಪ್ರಶ್ನೆ ಹುಡುಸ್ಕೊಂಡು ಹೋದ್ರೆ ಉತ್ತರನೇ ಕೊಡೋದಿಲ್ಲ ನೀವು. ನಾನು ಕೇಳ್ತಾ ಇದ್ದೀನಲ್ಲ, ಅಕ್ರಮವಾಗಿ ಕಸಾಯಿಖಾನೆ ಮತ್ತು ಅಕ್ರಮವಾಗಿ ಗೋಮಾಂಸವನ್ನು ಮಾರಾಟ ಮಾಡ್ತಾ ಇರೋನ್ ಬಗ್ಗೆ ಏನು ಹೇಳ್ತೀರಾ?
ಸರ್ ಅಲ್ಲಿಗೆ ಬರ್ತಾ ಇದ್ದೀನಿ ನಾನು, ಅದೇ ವಿಷಯಕ್ಕೆ ಬರ್ತಾ ಇದ್ದೀನಿ ನಾನು. ಒಂದು ನಾಲ್ಕೈದು, ಈಗ ನಾಲ್ಕೈದು ಹಸುಗಳು ಸಾಕಿದ್ದೀನಿ ಸರ್ ನಾನು, ಅದೇ ವಿಷಯಕ್ಕೆ ಬರ್ತೀನಿ ಅಲ್ಲಿಗೆ.
ಅದೇ ವಿಷಯಕ್ಕಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ ಕೇಳ್ತಿದ್ದೀನಿ. ಏನಕ್ಕೆ ಸಾಕಿದ್ದೀರಾ?
ಈಗ ಅದು ಹೆಣ್ಗರು ಹಾಕಿದ್ರೆ ಸಾಕತ್ತೀನಿ ಸರ್, ಹೆಣ್ಗರು ಹಾಕಿದ್ರೆ ಸಾಕತ್ತೀನಿ.
ಏನಕ್ಕೆ ರೀ? ಅಲ್ಲ ರೀ, ಷಂಡ್ರ ಥರ ಮಾತಾಡ್ತೀರಲ್ರಿ. ಹೆಣ್ಗರ ಹಾಕಿರ್ ಸಾಕ್ತೀನಿ, ಗಂಡ್ಗರ ಹಾಕಿರ್ ಮಾರ್ತೀನಿ ಅಂತ
ಒಬ್ಬೊಬ್ರಿಗೆ ಜಮೀನೇ ಇರಲ್ಲ, ಅವರೆಲ್ಲ ಹೆಂಗೆ ಗಂಡು ಕರುಗಳು ಸಾಕಕ್ಕಾಯ್ತದೆ? ಏನೋ ಒಂದು ಹಸು
ರೀ. ಅದನ್ನ ಬಿಟ್ಟು ಬೇರೆ ದೇವ್ರು ನಿಮಗೆ ಕೈ ಕೊಟ್ಟಿಲ್ವಾ, ಶಕ್ತಿ ಕೊಟ್ಟಿಲ್ವಾ, ದುಡಿಯೋ ಶಕ್ತಿ ಇಲ್ವಾ? ಕೂಲಿ ಕೆಲಸ ಮಾಡ್ರಿ, ಕೂಲಿ ಕೆಲಸ ಮಾಡ್ರಿ ಮಾರಾಯ, ಕೂಲಿ ಕೆಲಸ ಮಾಡಿ, ಕೂಲಿ ಕೆಲಸ ಮಾಡು ಮಾರಾಯ.
ಈ ಗ್ರಾಮೀಣ ಪ್ರದೇಶದಲ್ಲಿ ಮಾಡ್ತಾರೆ ಸರ್, ಅದೇ ಹೈನುಗಾರಿಕೆನೇ ಮುಖ್ಯ. ಹೈನುಗಾರಿಕೆ ಈ ಸರ್ ನೀವು ಹೇಳೋದೆಲ್ಲ ಬರೀ ಹೇಳೋದಕ್ಕೆ ಅಷ್ಟೇ ಚಂದ, ವಾಸ್ತವ
ಏನು ಹೇಳೋದು, ಏನು ಹೇಳೋದು? ನಿನ್ ಕೈಲಿ ಸಾಕೋ ಯೋಗ್ಯತೆ ಇಲ್ಲ ಅಂದಮೇಲೆ ಕೂಲಿ ಕೆಲಸ ಮಾಡು.
ಕೂಲಿ ಕೆಲಸ ಯಾಕೆ ಮಾಡ್ಬೇಕು ಸರ್?
ಎಷ್ಟು ಬೇಕು ನಿನಗೆ?
ನಮ್ಗೆ ಏನು ಅನ್ಸುತ್ತೆ ಅದನ್ನ
900 ರೂಪಾಯಿ ಕೂಲಿ ಸಿಗುತ್ತೆ. 900 ರೂಪಾಯಿ ಕೂಲಿ ಡೈಲಿ ಕೊಡ್ತಾರೆ. ಆ ಕೆಮೆಗೆ ಮಾಡೋಕ್ಕಾಗಲ್ವಾ?
ಹಾಂ
ಕೈಯಲ್ಲಿ ದೇವ್ರ ಶಕ್ತಿ ಕೊಟ್ಟಿಲ್ವಾ? ದುಡ್ಕೊಂಡ್ ತಿನ್ನೋ ಕೈ ಕಾಲು ಕೊಟ್ಟಿಲ್ವಾ ನೆಟ್ಟಿಗೆ? ಗಂಡು ಕರ ಹಾಕಿ ಸಾಕಾಗಲ್ಲ, ಕಸಾಯಿಖಾನೆ ಕೊಡ್ತಾನಂತೆ.
ಸರ್, ಒಬ್ಬ
ಯಾಕೆ ಮನೇಲೂ ಒಂದೊಂದು ಹತ್ತತ್ತು ಎತ್ಬಿಟ್ಟು ಕೊಟ್ಬಿಡಿ, ಒಬ್ಬೊಬ್ಬಂಗೆ ಮಾರ್ಕೊಬಿಡಿ, ದುಡ್ಡು ಸಿಗುತ್ತಲ್ಲ.
ಅಲ್ಲ, ಎಲ್ಲದಕ್ಕೂ ಒಂದೇ ರೀತಿ.
ನೀನು ಮನುಷ್ಯ ಮಾತ್ರ ಜೀವ ಇದೆ, ನಿನಗೆ ಮಾತ್ರ ಜೀವ ಇದೆ, ನಿನಗೆ ಮಾತ್ರ ಕರುಣೆ ಇದೆ. ಆಗ ತಾನೇ ಹಾಕಿದ ಕರುವನ್ನ ಆ ತಾಯಿಯಿಂದ ಬೇರೆ ಮಾಡ್ತಿರಲ್ಲ, ಇದನ್ನ ಮನುಷ್ಯತ್ವ ಅಂತೀರೇನು?
ಈಗ ನೀವೇ ಸರ್,
ಇದನ್ನ ಧರ್ಮ ಹೇಳ್ಕೊಟ್ಟಿದ್ದೇನು?
ನೀವೆಷ್ಟು ಹಾಕಿದ್ದೀರ ಈಗ?
ಸ್ಟಾರ್ಟಿಂಗ್ ಏನೋ ಹೇಳಿದ್ರಲ್ಲ ನಾನು ಹಿಂದೂನೇ ಅಂತ, ಇದನ್ನ ಹೇಳ್ಕೊಟ್ಟಿದ್ದು ಹುಟ್ಟಿದ ಕರುನ ಕುಯ್ಯೋನಿಗೆ ಮಾರು ಅಂತ.
ಈಗ ಅಲ್ಲ, ಏನು ಮಾಡ್ಬೇಕು ಮತ್ತೆ ಅದನ್ನ?
ಸಾಕಕ್ಕಾಗಲ್ಲ ಅಂದ್ರೆ ಬೇಡ, ಬಿಟ್ಬಿಡಯ್ಯ. ಅಥವಾ ಇಂಜೆಕ್ಷನ್ ಇದೆ ಬರೀ ಹೆಣ್ಕರು ಹಂಗೆ ಹೆಣ್ಕರು ಹಾಕಕ್ಕೆ, ಅದನ್ನ ಕೊಡ್ಸು.
ಸರ್, ಎಲ್ರೂ ಒಂದೇ ಸ್ಥಿತಿಲಿ ಇರಲ್ಲ, ಒಂದೇ ಆರ್ಥಿಕ ಪರಿಸ್ಥಿತಿಲಿ ಎಲ್ಲರೂ ಎಲ್ಲಾ ದೃಷ್ಟಿಕೋನದಲ್ಲಿ ಯೋಚನೆ ಮಾಡ್ಬೇಕಾಯ್ತದೆ.
ನಿನ್ನ ಆರ್ಥಿಕ ಪರಿಸ್ಥಿತಿಗೆ HF ಹಸು ಯಾಕಯ್ಯ ಸಾಕೊಂಡು ಹಾಳು ಮಾಡ್ತೀಯಾ? ಹಸು ಸಾಕಾಣಿಕೆ ಒಂದೇನಾ ನಿಮಗಿರೋದು ದಾರಿ? ಬೇರೆ ದಾರಿ ಇಲ್ವಾ ಬದುಕಕ್ಕೆ?
ಗ್ರಾಮೀಣ ಪ್ರದೇಶದಲ್ಲಿ ನಾನು ಒಬ್ಬನೇ ಅಂತ ಅಲ್ಲ, ಪ್ರತಿಯೊಬ್ಬರು
ಯಾವಾಗಿಂದ ಬಂತು HF? ಎಷ್ಟು ವರ್ಷದಿಂದ ಬಂತು HF ನಿಮಗೆ?
ಅಲ್ಲ, ಅದೆಲ್ಲ ಇತ್ತೀಚೆಗೆ ಬಂದಿದ್ದು, ಏನು 60s ಬಂದಿರ್ಬೇಕಷ್ಟೇ ಅದು.
HF ಬಂದಿದ್ದೆ ಯಾವಾಗ ಅಂದೆ? ಮತ್ತೆ ಅದಕ್ಕೆ ಮುಂಚೆ ನಮ್ಮ ಜನ ಬದುಕಿಲ್ವಾ? ನನ್ನ ದೇಶದ ರೈತರು ಬದುಕಿಲ್ವಾ?
ಅದೇ ನಾಟಿ ಹಸು ಸಾಕಿದ್ರು ಅವಾಗ
ನನ್ನ ದೇಶದ ರೈತರು ಬದುಕಿಲ್ವಾಗ?
ಬದುಕಿದ್ರು ಇಲ್ಲ ಅಂತ ಹೇಳಲ್ಲ.
ಮತ್ತೆ ಯಾಕೆ ಈಗ ಬದುಕಕ್ಕಾಗಲ್ಲ?
ಈಗ ಅದೊಂದು ಇದಾಗೋಯ್ತಲ್ಲ, ಹಾಲಿನ ಕ್ರಾಂತಿ ಅಂತ ಮಾಡಿ
ಏನಾಗೋಯ್ತು? ಅದೇ ಹೇಳಿದ್ದು, ಅದು ಅಂಥದ್ದನ್ನ ಬಿಡಿ ಅಂತಾನೆ ಹೇಳ್ತಾ ಇರೋದು ನಾನು. ಅದನ್ನ ಬಿಡಿ ಆಚೆಗೆ ಅಂತಾನೆ ಹೇಳ್ತಿರೋದು, ಅದರಿಂದ ಆಚೆಗೆ ಬನ್ನಿ ಅಂತಾನೆ ಹೇಳ್ತಾ ಇರೋದು.
ಅದನ್ನ ಬಿಟ್ಟು ಇದು ಅದನ್ನ ಬಿಟ್ಟು ಬರೋಕ್ಕೆ ಈಗ ಸಡನ್ ಆಗಿ ಆಯ್ತಾ ಇಲ್ವಲ್ಲ.
ಅಲ್ಲ ರೀ, ನಿಮ್ಮ ಮನೇಲಿ ಹುಟ್ಟಿದ ಒಂದು ಗಂಡು ಕರುನ ಕುಯ್ಯೋನಿಗೆ ಮಾರ್ತೀರಾ? ಅಲ್ಲೇ ಅನುಕಂಪ ಇಲ್ಲ, ಅಲ್ಲೇ ಗೌರವ ಇಲ್ಲ, ಅಲ್ಲೇ ಪ್ರೀತಿ ಇಲ್ಲ, ಅಲ್ಲೇ ನಿಮಗೊಂದು ಕರುಣೆ ಇಲ್ಲ. ಯಾರ್ದೋ ಸಾವಿನ ಬಗ್ಗೆ, ಯಾರ್ದೋ ವಿಚಾರದ ಬಗ್ಗೆ, ಅದು ಸತ್ಯನೋ ಸುಳ್ಳೋ ಗೊತ್ತಿಲ್ಲ, ಇಲ್ಲಿ ಬರ್ತೀರಾ ನ್ಯಾಯ ಬೇಕು ಅಂತ. ನೀವೇ ಅಧರ್ಮ ಮಾಡ್ಕೊತಾ ಇದ್ದೀರಾ, ಇಲ್ಲೆಲ್ಲೋ ಧರ್ಮದ ಬಗ್ಗೆ ಮಾತಾಡ್ತೀರಿ. ಅದಕ್ಕೆ ಬಸವಣ್ಣವ್ರು ಹೇಳಿದ್ದು, ಲೋಕದ ಡೊಂಕ ನೀನೇ ಕೆತ್ತಿದ್ದುವೆ, ನಿನ್ನ ನಿನ್ನ ತನುವ ಸಂತೈಸಿಕೊಳ್ಳಿ ಅಂತ, ನಿನ್ನ ನಿನ್ನ ಮನವ ಸಂತೈಸಿಕೊಳ್ಳಿ ಅಂತ.
ಸರ್, ನೀವು ಯಾವುದನ್ನು ವಿಶಾಲವಾಗಿ ಯೋಚನೆ ಮಾಡ್ತಾ ಇರ್ತಿಲ್ಲ, ಒಂದು ಇದ್ರೊಳಗೆ ಸೇರ್ಕೊಬಿಟ್ಟಿದ್ದೀರ ನೀವು.
ವಿಶಾಲವಾಗೆಲ್ಲ ಯೋಚನೆ ಮಾಡೋದು. ಫಸ್ಟ್ ನಿಮ್ಮ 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 ನಿಮ್ಮನ್ನು ಸರಿ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ಅಧರ್ಮ ನಡೀತಾ ಇದೆಯಲ್ಲ, ಹುಟ್ಟಿದ ಕರುವನ್ನು ಮಾರ್ತಾ ಇದ್ದೀರಲ್ಲ, ನಿಮ್ಮ ಅಧರ್ಮವನ್ನು ಧರ್ಮವಾಗಿ ಮಾರ್ಪಾಡು ಮಾಡ್ಕೊಳ್ಳಿ.
ಈಗ ನೀವು
ಒಂದು ಸಾಕಲ್ಲ ನಾನು ಅಂತ ಹೇಳಿ.
ಏನ್ ಮಾಡಕ್ಕಾಗುತ್ತೆ ಸರ್ ಈಗ? ಹಸುಗಳು ಕರುಗಳನ್ನ ಏನ್ ಮಾಡಕ್ಕಾಗುತ್ತೆ? ಎಷ್ಟು ಅಂತ ಸಾಕಕ್ಕಾಗುತ್ತೆ?
ಹಾಲಾಕಿ ಎಷ್ಟು ಸಂಪಾದನೆ ಮಾಡಿ ಎಷ್ಟು ಮನೆ ಕಟ್ಕೊಂಡ್ರಿ?
ಏನೋ ಜೀವನ ನಡೀತಾ ಐತೆ.
ಏನ್ ಜೀವನ ನಡೀತೈತೆ? ಬೇರೆದ್ರಿಂದ ಬದುಕೋಕ್ ಆಗೋದೇ ಇಲ್ವಾ ನಿಮಗೆ?
ಅದನ್ನು ಮಾಡ್ತಾ ಇದೀವಲ್ಲ, ಅದನ್ನು ಮಾಡ್ತಾ ಇದೀವಿ, ಇದನ್ನು ಮಾಡ್ತಾ ಇದೀವಿ.
ಮತ್ತೆ ಅದರಿಂದ ನಾನು ಹೇಳ್ತಾ ಇದ್ದೀನಲ್ಲ, ಸತ್ಯ ಹೇಳ್ತೀನಿ, ಡೈರಿ ಮಾಡ್ಬಿಟ್ಟು ನಾನು ಕೋಟಿ ಬಂಗ್ಲೆ ಮಾಡಿದೆ ಅನ್ನೋನು ಯಾವನೂ ಇಲ್ಲ. ಎಲ್ಲ ಒಂದಲ್ಲ ಒಂದ್ ದಿವ್ಸ ನಾಶ ಆಗೋಗ್ತೀರಾ. ಯಾಕೆ ಅಂತಂದ್ರೆ ಎಳೆ ಕರುವನ್ನು ಕೊಟ್ಟು ಕಸಾಯಿಖಾನೆ ಕಳಿಸ್ತಾ ಇದ್ದೀರಾ ನೋಡಿ, ಅವನು ಕುರಿ ಮಾಂಸದ ಹೆಸರಲ್ಲಿ ತಿನ್ನಿಸ್ತಿದ್ದಾನೆ ನೋಡಿ ಇಲ್ಲಿ ಜನರಿಗೆ.
ಹ್ಮ್ ಹ್ಮ್
ಹಾ, ಒಂದಲ್ಲ ನಿಮ್ಮ ಇಲ್ಲಿ ಪ್ರತಿ ಹೋಟೆಲ್ಗಳಿಗೆ ಸಾಬ್ರೆ ಕೊಡ್ತಾ ಇರೋದು ಮಾಂಸನ. ತಾಕತ್ತಿಲ್ವಾ ಬಂದ್ಬಿಟ್ಟು?
ಅಲ್ಲ
ಆದ್ರೂ ಹಸು ಸಾಕೋದ್ರ ಬದಲು 4 ಕುರಿ ಸಾಕ್ರಿ. ಹಸು ಸಾಕೋದ್ರ ಬದಲು 4 ಕುರಿ ಸಾಕಿ, 4 ಕೋಳಿ ಸಾಕಿ, ಬೇರೆದ್ ಮಾಡಿ.
ಯಾ ಸರ್, ಈಗ ನೀವು ಹೇಳ್ದಂಗೆ ಎಲ್ಲನೂ ಸಾಕ್ತಾವ್ರೆ ಸರ್, ಬರೀ ಅದು ಒಂದನ್ನೇ ಮಾಡ್ತಾ ಇಲ್ಲ
ಯಾಕೆ HF HF ಅಂತ ಹಿಂದೋಗಿ ಅದನ್ನು ಕಟ್ಕನಿಗೆ ಮಾರ್ತೀರಿ? ಗೋವನ್ನ ಹಾಲಿಗೆ ಅಂತ ಸಾಕೊಂತೀರಿ ನೀವು. ಹಾಲಿಗೆ ಅಂತ ಸಾಕ್ಬಿಟ್ಟು ಹಾಲು ಹಿಂಡ ತನಕ ಹಿಂಡ್ಬಿಟ್ಟು ಅದನ್ನ ತಗೊಂಡೋಗಿ ಇನ್ನೊಬ್ಬಂಗೆ ಮಾರ್ತೀರ ಕಸಾಯಿಖಾನೆಗೆ. ಮತ್ತೆ ಧರ್ಮ ಅಂತ ಹೇಳ್ತೀರಿ.
ಸರ್. ಈಗ ನೀವು ವಾಸ್ತವವಾಗಿ ನೀವೇನಾದ್ರು ಹಸು ಸಾಕ್ತಾ ಇದ್ದೀರಾ? ಹಸು ಸಾಕ್ದವ್ರಿಗೆ ಹಸು
ನಮ್ಮ ಬಂದು ನೋಡಿ ರೀ, ನಾನು ಆಚೆಗೆ ಬಂದು ಈಗ ಹೇಳ್ಬೇಡ್ರಿ.
ಹಾಂ
ನಮ್ಮಮ್ಮ ನಮ್ಮಪ್ಪ ಆರಂಭದಿಂದ ಹೆಂಗೆ ನಮಗೆ ಬದುಕನ್ನು ಹೇಳ್ಕೊಟ್ರು ಅದೇ ಬದುಕನ್ನು ನಾನು ಬದುಕ್ತಾ ಇರೋದು. ಹೊಸ್ದಾಗೇನು ಗೋವಿನ ಮೇಲೆ ಪ್ರೀತಿ ಬೆಳೆಸ್ಕೊಂಡನಲ್ಲ.
ಹಾಂ
ನಮ್ಮ ಅಪ್ಪ ಇದುವರೆಗೂ ಒಂದೇ ಒಂದು ಕರುನ ಕಸಾಯಿಖಾನೆಗೆ ಮಾರ್ದಾರಲ್ಲ, ಅಲ್ಲಿಂದನೇ ನನಗೆ ಹುಟ್ಟಿದ್ದು ಪ್ರೀತಿ.
ಹ್ಞೂ ಹ್ಞೂ ಹ್ಞೂ
ಬಂದು ನೋಡಿ, ಇವತ್ತಿಗೂ ಒಂದು ಇದ್ದವು 18-20 ಆಗ್ತವೆ. ನಮ್ಮ ಚಿಕ್ಕಪ್ಪನ ಮಕ್ಕಳು ದೊಡ್ಡಮ್ಮನೋ ಯಾರೋ ಬಂದು ಒಂದೊಂದು ಹಿಡ್ಕೊಂಡು ಹೋಯ್ತಾ ಇರ್ತಾರೆ.
ಹ್ಞೂ
ದೇವರು ಇವತ್ತವರೆಗೂ ನಮಗೆ ಯಾವತ್ತು ಏನೇ ಕಷ್ಟ ಕೊಟ್ಟರು ಯಾವುದೇ ತೊಂದರೆ ಇಲ್ಲ, ನಾವು ಅವನ್ನ ಸಾಕ್ತೀವಿ.
ಹ್ಞೂ
ಒಂದೇ ಒಂದೊಂದು ಕಸಾಯಿಖಾನೆ ಕೊಟ್ಟಿಲ್ಲ, ಕೊಡೋದಿಲ್ಲ. ಯಾಕೆ ಕೊಡಬೇಕು?
ಇಲ್ಲಿ ಏನು ಗೊತ್ತಾ ಸರ್, ಈಗ ಸಣ್ಣ ಪುಟ್ಟ ಜಮೀನು ಇರಲ್ಲ, ಅವರೆಲ್ಲ ಇನ್ನೇನು ಮಾಡ್ತಾರೆ, ಒಂದೊಂದು ಹಸು ಸಾಕೊಂಡು ಕರು ಹಾಕ್ದಾಗ ಅದು ಸಾಕೋಕೆ ಕೆಪಾಸಿಟಿ ಇರಲ್ಲ, ಆಗ ಇನ್ನೇನು ಮಾಡ್ತಾರೆ, ಮಾರ್ತಾರೆ.
ಯಾಕೆ ಕೊಡಬೇಕು? ಯಾಕೆ ಕೊಡಬೇಕು? ಅದಕ್ಕೆ ನಾನು ಹೇಳ್ತಾ ಇರೋದು, ಅದ್ರ
ಹ್ಞೂ
ಬದಲು ಆಪ್ರೇಷನ್ ಮಾಡಿಸ್ಕೊಳ್ಳೋದ್ರ ಬದಲು ವರ್ಷಕ್ಕೊಂದು ಎತ್ಬಿಟ್ಟು ಒಂದೊಂದು ಲಕ್ಷಕ್ಕೆ ಮಾರ್ಕೊಳಕ್ಕೆ, 2-2 ಲಕ್ಷಕ್ಕೆ ಮಾರ್ಕೊಳಕ್ಕೆ ಹೇಳಿ.
ಹ್ಞೂ
ತುಂಬ ಈಸಿ ಅಲ್ವಾ? ಆಪ್ರೇಷನ್ ಮಾಡಿಸ್ಕೋಬೇಡಿ, ವರ್ಷಕ್ಕೊಂದು ಹುಟ್ಟುತ್ತೆ, ಹುಟ್ಟಿದ್ನ ಮಾರಿ.
ಹ್ಞೂ ಹ್ಞೂ
It's a business, ತುಂಬ ಚೆನ್ನಾಗಿರುತ್ತಲ್ಲ, ಮಾರ್ಬಿಡಿ. ಯಾಕೆ ನಿಮ್ಮ ಕರುಳದಾದ್ರೆ ಮಾರಕ್ಕಾಗಲ್ಲ, ಏನಾಗಲ್ಲ.
ಹ್ಞೂ
ಅದಕ್ಕೆ ಯಾಕೆ ಭಾವನೆ? ಆರಾಮಾಗಿ ಹೆಂಗಿದ್ರು ಒಂದು 2 ಮಕ್ಳು ಇದ್ದೇ ಇರ್ತಾವೆ ನಿಮಗೆ, ಟೆನ್ಷನ್ ಇಲ್ಲ.
ಹ್ಞೂ ಹ್ಞೂ
ಹಂಗೆ ನಿಮ್ಮ ಪಾಡಿಗೆ ನೀವು ಮುಂದುವರಿರಿ. ಇನ್ನೊಂದು ಹೊಸದು ಹುಟ್ಟುತ್ತೆ, ಯಾರಿಗಾರು ಕೊಡಿ, ತಗೊಳಪ್ಪ ಒಂದು 2 ಲಕ್ಷ ಕೊಡು ಅಂತ.
ಹ್ಞೂ
ಇನ್ನೊಂದು ಹುಟ್ಟುತ್ತೆ, ಇನ್ನೊಂದು 2 ಲಕ್ಷ ಕೊಡಿ, ಇನ್ನೊಂದು ಹುಟ್ಟುತ್ತೆ, ಇನ್ನೊಂದು 2 ಲಕ್ಷ ಕೊಡಿ.
ಹ್ಞೂ
ಆಗುತ್ತಲ್ಲ, ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿರ್ಬೋದಲ್ಲ.
ಎಲ್ಲನೂ ಆ ರೀತಿ ಯೋಚನೆ ಮಾಡೋಕ್ಕಾಗಲ್ಲ ಸರ್.
ಅಬ್ಬಾ ಅಬ್ಬಾ ಅಬ್ಬಾ, ನಿಮ್ದಾದ್ರೆ ಜೀವ, ಅವ್ರದ್ದಾದ್ರೆ ಜೀವ ಅಲ್ಲ.
ಹ್ಞೂ ಹ್ಞೂ
ಅವಕ್ಕೆ ಯಾಕೆ ಬಾಯಿ ಬಾಯಿ ಇಲ್ವಲ್ಲ ಮಾತಾಡೋಕ್ಕೆ?
ಹ್ಞೂ
ಮೂಗ್ದನ ಏನು ಬೇಕಾದ್ರು ಮಾಡಿದ್ರೆ ಮಾಡಿಸ್ಕೊಂತವೆ. ಹಾಲು ಬೇಕು, ಮಜ್ಜಿಗೆ ಬೇಕು, ಮೊಸರು ಬೇಕು, ತುಪ್ಪ ಬೇಕು, ಬೆಣ್ಣೆ ಬೇಕು, ದುಡ್ಡು ಬೇಕು, ಕೊನೆಗೆ ಅವನ್ ಕಸಾಯಿಖಾನೆಗೆ ಮಾರ್ಲು ಬೇಕು.
ಹ್ಞೂ ಹ್ಞೂ
ಏನು ಸ್ವಾರ್ಥ ಸಮಾಜ ಮಾರ್ರೆ. ತುಂಬ ಸ್ವಾರ್ಥಿಗಳಾಗ್ಬಿಟ್ರು ಹಿಂದೂಗಳು, ತುಂಬ ಸ್ವಾರ್ಥಿಗಳು. ಅದಕ್ಕೆ ಹಿಂಗೆ ನಾಶ, ಯಾಕೆ ಹಿಂಗೆ ನಾಶ ಆಗೋಗ್ತಾ ಇರೋದು ಅಂದ್ರೆ ಇದೇ ಕಾರಣಕ್ಕೆ.
ತುಂಬ ಹ್ಞೂ
ಇನ್ನೂ ಇದಲ್ಲ, ಇನ್ನೂ ದೊಡ್ಡ ಮಟ್ಟದಲ್ಲಿ ನಾಶ ಅನುಭವಿಸ್ತಾರೆ. ಈ ಕಾಯಿಲೆಗಳೆಲ್ಲ ಕೊರೋನಾ ಅಲ್ಲ, ಇನ್ನೂ ಬಹಳ ದೊಡ್ಡ ಮಟ್ಟದ ಕಾಯಿಲೆ ಬರ್ತತೆ.
ಸರ್, ನಾವು
ಈ ಯಾರು ಎಂತೆಂಥ ಹಸಗಳ ಸಾಕಿ ಡೈರಿ ಸಾಕ್ತಾರೋ ಎಲ್ಲರೂ ಕೂಡ ಮಣ್ಣಲ್ಲಿ ಮಣ್ಣಾಗೋದ್ರು. ದುಡ್ಡು ದುಡ್ಡು ಅಂತ ಹೋದವರೆಲ್ಲ ಎಲ್ಲರೂ ಅದೇ ಅಲ್ಲ, ದುಡ್ಡಿನಿಂದ ಅಲ್ಲ.
ಎಲ್ಲರೂ ಅದೇ ಸರ್, ಎಲ್ಲಿ ದುಡ್ಡಿನ ಹಿಂದೆ ದುಡ್ಡು.
ನೀವು ಈ ಕರ್ಮ ಅನುಭವಿಸ್ಲೇಬೇಕು.
ಹ್ಞೂ
ನೀವಲ್ಲದೆ ಇದ್ರು ನಿಮ್ಮ ಮುಂದಿನ ಮಕ್ಕಳು, ನಿಮ್ಮ ಮುಂದಿನ ಪೀಳಿಗೆನಾದ್ರೂ ಕೂಡ ಆ ಗೋವಿನ ಶಾಪವನ್ನು ಅನುಭವಿಸ್ಲೇಬೇಕು. ನಿಮ್ಮ ಮುಂದಿನ ಪೀಳಿಗೆನಾದ್ರೂ ಅದನ್ನು ಅನುಭವಿಸೇ ಅನುಭವಿಸುತ್ತೆ.
ಹ್ಞೂ
ಇವತ್ತು ನೀವು ನಿಮ್ಮ ಕಣ್ಣಿಗೆ ಚೆನ್ನಾಗಿರ್ಬೋದು, ಮುಂದೆ ಮುಂದೊಂದು ಪೀಳಿಗೆ ಯಾವುದೋ ಕೈ ಕಾಲ ಊನವಾಗಿ ಹುಟ್ಲಿಲ್ಲ ಅಂತ ಅಂದ್ರೆ ಆ ಗೋವಿನ ಶಾಪ ತೀರೇ ಬಿಡೋದಿಲ್ಲ.
ಹ್ಞೂ
ಅವತ್ತು ತೀರ್ಸೇ ತೀರ್ಸುತ್ತದು 100ಕ್ಕೆ 100%.
ಹ್ಞೂ
ಅಪ್ಪ ಮಾಡಿದ ಕರ್ಮ ಮಗ ಹೊರ್ಬೇಕು, ಮಗ ಮಾಡಿದ ಕರ್ಮ ಮೊಮ್ಮಗ ಒತ್ತೆ ಹೊರ್ತಾನೆ. ಇದೆಲ್ಲೂ ಹೋಗೋದಿಲ್ಲ, ಪಾಪ ಕರ್ಮಗಳು ನಮ್ಮನ್ನು ಬಿಟ್ಟು ಹೋಗೋದಿಲ್ಲ.
ಹ್ಞೂ ಹ್ಞೂ ನೋಡೋಣ ಬಿಡಿ ಸರ್, ಆಯ್ತು, ಇದು ಏನು ಆಯ್ತು ಅದು ತನಿಖೆ ಯಾವುದು ಸತ್ಯ ಹೊರ್ಗೆ ಬರ್ತದೆ ನೋಡೋಣ ಬಿಡಿ.
ಸರಿ ಆಯ್ತು, ಓಕೆ, ಆಗಲಿ ಸರ್. ಅವತ್ತು ನೀವು ಫೋನ್ ಮಾಡಿ ನೋಡಿ, ಪ್ರೂವ್ ಆಯಿತು ಅಂತ ಪ್ರೂವ್ ಮಾಡಿ.
ಫೋನ್ ಮಾಡ್ತೀನಿ, ಖಂಡಿತ ಮಾಡ್ತೀನಿ.
ಅವತ್ತು ನಾನು ಸತ್ಯ ಹೇಳ್ತಾ ಇದ್ದೀನಿ ನೋಡಿ, ಪ್ರೂವ್ ಆಯಿತು ನೋಡಿ, ಪ್ರೂವ್ ಆಯಿತು, ನೀವು ಅವತ್ತೇನು ಹೇಳಿದ್ರಿ ಅಂತ ಅಂದರೆ ಅವತ್ತೇ ನೀವೆಲ್ಲಿದ್ರೂ ಹುಡ್ಕೊಬಂದು ನಿಮ್ಮ ಕಾಲಿಗೆ ನಮಸ್ಕಾರ ಮಾಡಿ ಕ್ಷಮೆ ಕೇಳ್ತೀನಿ.
ಹಾಂ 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 ಅದು ನೋಡೋಣ ಅವತ್ತು ಖಂಡಿತ ಮಾಡ್ತೀನಿ, ಮಿಸ್ ಮಾಡಲ್ಲ ನಾನು.
ಅಲ್ಲಿವರೆಗೂ ನೀವು ನನ್ನ ಎದುರಿಗೂ ಕಾಣಿಸ್ಕೋಬೇಡಿ, ಬೇಡ.
ಹ್ಞೂ ಧನ್ಯವಾದ, ಧನ್ಯವಾದ.
ಧನ್ಯವಾದ.
ಓಕೆ.